ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಯಾವ ರೀತಿಯಲ್ಲಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ತುಂಬ ಚೆನ್ನಾಗಿ ಎಂಡ್ ಮಾಡಿದ್ರು ಟಾಸ್ಕ್ನ. ಯಾಕಂತಂದರೆ ಇಲ್ಲಿ ಚೈತ್ರ ಅವ್ರ ತಂಡ ಒಂದು ಸರ್ವಿಸಲ್ಲಿ ತುಂಬ ಚೆನ್ನಾಗಿ ಒಂದು ಪೇಷನ್ಸ್ ಇಟ್ಕೊಂಡು ಸರ್ವಿಸ್ ಮಾಡಿದ್ರು ಅಂತ ನನಗನ್ನಿಸ್ತು. ಆ್ಯಂಡ್ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ನ ಕ್ವಿಕ್ಕಾಗಿ ಒಂದು ರಿವ್ಯೂ ನೋಡ್ಕೊಂಬರೋಣ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಸೊ ಅದೇ ಇಲ್ಲಿ ಸಿಬ್ಬಂದಿಗಳಾಗಿ ಸೊ ಚೈತ್ರ ಅವ್ರ ಟೀಮ್ ಅವರು ಸೊ ಸರ್ವಿಸ್ನ ಕೊಡ್ತಿರ್ತಾರೆ. ಆ್ಯಂಡ್ ಅಲ್ಲಿ ಐಶ್ವರ್ಯ ಅವರು ಕಿಚನ್ ಹೇಳ್ತಿರುವಂಥದ್ದು ನಮ್ಮದು 24 ಅವರ್ಸ್ ಕಿಚನ್ ಓಪನ್ ಇರುತ್ತೆ ಅನ್ನೋ ಒಂದು ಹೇಳ್ತಾರೆ ಸೊ ಚೈತ್ರ ಅವರಿಗೆ. ಆ್ಯಂಡ್ ಅಲ್ಲಿ ರಜತ್ ಅವರು ಸೊ ಒಂದು ಅಂದರೆ ಒಂದು ಪ್ಲ್ಯಾನ್ ಮಾಡ್ತಾರೆ. ಅವರೆಲ್ಲ ಮಲಗಿದ್ದಾದ್ಮೇಲೆ ಸೊ ಐಶ್ವರ್ಯ ಮತ್ತು ಹನುಮಂತನಿಗೆ ಎಬ್ಬಿಸ್ಬಿಟ್ಟು ಕಾಟ ಕೊಡೋಣ ಅನ್ನೋ ರೀತಿಯಲ್ಲಿ ಒಂದು ಪ್ಲ್ಯಾನ್ ಮಾಡ್ಕೊತಾರೆ. ಆ್ಯಂಡ್ ಅದೇ ರೀತಿಯಲ್ಲಿ ಚೈತ್ರ ಅವರು ಕೆಲವು ವಿಚಾರಗಳಿಗೆ ಸಾರಿ ಹೇಳ್ತಾರೆ, ಅದೇನೋ ತಪ್ಪಾಗಿರೋದ್ರಿಂದ. ಸೊ ಅಲ್ಲಿ ರಜತ್ ಹೇಳುವಂಥದ್ದು ಏನು, ಯಾಕೆ ನನಗೆ ಸಾರಿ ಹೇಳ್ತಿದ್ಯಾ, ಹಾಂ ಯಾಕೆ ಹಿಂಗಿರುತ್ತೆ ರೋದನೆ ಕೊಟ್ಟರೆ ಅನ್ನೋ ಒಂದು ಮಾತುಗಳೆಲ್ಲ ಬರ್ತಾ ಇತ್ತು. ಅಂದರೆ ಅಲ್ಲೇನೋ ಮಂಜು ಅವ್ರು ಏನೋ ಒಂದು ಸ್ವಲ್ಪ ಜಸ್ಟ್ ಮಿಸ್ಟೇಕ್ ಮಾಡಿರ್ತಾರೆ. ಸೊ ಅದಕ್ಕೆ ಚೈತ್ರ ಅವ್ರು ಬಂದು ಸಾರಿ ಕೇಳ್ತಿರ್ತಾರೆ. ಬಟ್ ಅದೇ ರಜತ್ ಅವರು ಏನಕ್ಕೆ ಸಾರಿ ಕೇಳ್ತಿದ್ದೆ, ನನಗೆ ಯಾಕಮ್ಮ ನೀನು ಸಾರಿ ಕೇಳ್ತಿದ್ಯಾ ಹಾಂ ಅಂತ ಕೆಲವೊಂದು ಮಾತುಗಳು ಆಡಿ, ಸೊ ಅಲ್ಲಿ ಹೆಂಗಿದೆ ಗೊತ್ತಲ್ಲ, ರೋದನೆ ಕೊಟ್ಟರೆ ಹಿಂಗೆ ಕೊಟ್ಟರೆ ಅಂತ ಒಂದು ಕೆಲವೊಂದು ಮಾತುಗಳು ಬರುತ್ತೆ. ಆ್ಯಂಡ್ ಏಟಿಗೆ ಎದುರೇಟು ಇದು ಹೆಂಗಿದೆ ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಇದೇ ಟೈಮಲ್ಲಿ ಮಂಜು ಅವರು ಒಂದು ಹುಳ ಇರುವಂಥ ಒಂದು ಊಟನ ತಂದು ಕೊಡ್ತಾರೆ. ಸೊ ಆ ಒಂದು ಊಟ ತಂದು ಕೊಟ್ಟಿದ್ದ ತಕ್ಷಣವೇ ಫುಲ್ ರಜತ್ ಎಲ್ಲನೂ ಗಲಾಟೆ ಮಾಡಿಕೊಂಡು, ಆ್ಯಂಡ್ ಅಲ್ಲೇನು ಇಡೀ ಒಂದು ಟೀಮ್ ಇದೆ ಅವ್ರದ್ದು, ರಜತ್ ಆ್ಯಂಡ್ ಭವ್ಯ ಅವರೆಲ್ಲನೂ ಫುಲ್ ಗಲಾಟೆ ಮಾಡ್ತಾರೆ. ಆ್ಯಂಡ್ ಹುಳ ಬಿದ್ದಿರೋದಕ್ಕೆ ಆ್ಯಂಡ್ ಕಿಚನಲ್ಲೆಲ್ಲ ಹೋಗ್ಬಿಟ್ಟು ನೋಡೋವಂಥದ್ದು ಏನೇನಾಗಿದೆ ಏನೇನಾಗ್ತಿದೆ ಅನ್ನೋವಂಥದ್ದು ಎಲ್ಲನೂ ಕೂಡ ಮಾಡ್ತಾರೆ. ಆ್ಯಂಡ್ ಫುಲ್ ಎಲ್ಲರನ್ನೂ ಕೂಡ ಒಂದು ಆ ಚೈತ್ರ ಅವ್ರ ಟೀಮ್ಗೆ ಫುಲ್ ರೋದನೆ ಕೊಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಅದನ್ನು ನೋಡ್ಕೊಬೇಕಾಗಿತ್ತು ಅಲ್ಲಿ, ಯಾಕಂತಂದರೆ ಮಂಜು ಕಡೆಯಿಂದ ಖಂಡಿತವಾಗ್ಲೂ ತಪ್ಪಾಗಿದೆ ಅದು. ಸೊ ಅವರು ಕೂಡ ಕೆಲವು ಟೈಮಲ್ಲಿ ಆಗಿದೆ, ರಜತ್ ಕೂಡ ಒಂದು ನೀರು ಅಂದರೆ ಇರುವೆ ಬಿದ್ದಿರುವಂಥ ನೀರು ಹನುಮಂತ ತಂದು ಕೊಟ್ಟಿದ್ದಾರಂತೆ. ಬಟ್ ಆದರೂ ಕೂಡ ಅದು ಯಾರೇ ಮಾಡಿದ್ರು ಕೂಡ ಖಂಡಿತವಾಗ್ಲೂ ತಪ್ಪು ಅದು. ಆ್ಯಂಡ್ ಐಶ್ವರ್ಯ ಹೇಳುವಂಥದ್ದು ಅವರು ಕಿಚನಲ್ಲಿ ಕೊಡೋ ಟೈಮಲ್ಲಿ ಕರೆಕ್ಟಾಗಿತ್ತಂತೆ, ಮೇ ಬಿ ಅಲ್ಲಿ ಗಾರ್ಡನಲ್ಲಿ ತೊಗೊಂಡು ಬರೋ ಟೈಮಲ್ಲಿ ಏನೋ ಬಿದ್ದಿರ್ಬೋದೇನೋ. ಬಟ್ ಮಂಜು ಒಂದು ಸಾರಿ ಸೊ ಅವ್ರಿಗೆ ಟೇಬಲ್ ಮೇಲೆ ಇಡೋ ಟೈಮಲ್ಲಿ ಒಂದು ಸಾರಿ ಅದನ್ನು ಅಬ್ಸರ್ವ್ ಮಾಡಬೇಕಾಗಿತ್ತು. ಖಂಡಿತವಾಗ್ಲೂ ಇದು ಮಂಜು ಅವ್ರ ಟೀಮಿಂದ ತಪ್ಪು ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದೇ ಟೈಮಲ್ಲಿ ಮೋಕ್ಷಿತಾ ಮತ್ತು ಧನರಾಜ್ ಇಬ್ಬರು ಕೂಡ ಅಲ್ಲಿ ಒಂದು ಬೇಕು ಅಂತಲೇ ಒಂದು ಕಿತ್ತಾಟ ಮಾಡ್ಕೊತಾರೆ. ಸೊ ಅದೇ ಫ್ರಸ್ಟ್ರೇಷನ್ ಇಲ್ಲಿ ನಮ್ಮ ಧನರಾಜದ ಅದೊಂದು ಇದೆಯಲ್ಲ, ಅವ್ನಿಗೆ ಏನೇ ಆದರೂ ಕೂಡ ಒಂದು ರೀತಿಯಲ್ಲಿ ಫ್ರಸ್ಟ್ರೇಷನ್ ಆಗಿಬಿಡುತ್ತೆ. ಆಮೇಲೆ ಅವನಿಗೆ ಒಂದು ಕ್ಯಾರೆಕ್ಟರ್ ಕೊಟ್ಟಿರುವಂಥದ್ದು ಹುಚ್ಚಿನ ಕ್ಯಾರೆಕ್ಟರ್ ಅವರೇನೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ಏನು ಅವರೇನು ಪ್ಲೇ ಮಾಡಿದ್ರು ಕ್ಯಾರೆಕ್ಟರ್ಗಳು ಒಂದು ಮಟ್ಟಿಗೆ ಒಂದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ದೇನೆ, ರಿಯಲ್ ಆಗಿ ಅಂತ ಅನ್ನಿಸ್ತಾ ಇತ್ತು. ಬಟ್ ನಿನ್ನೆ ಮಾಡಿರುವಂಥದ್ದು ಇದೆಯಲ್ಲ ಅದು ಸಿಕ್ಕಾಪಟ್ಟೆ ಒಂದು ರೀತಿಯ ಆರ್ಟಿಫಿಷಿಯಲ್ಲು ಬೇಕು ಅಂತಲೇ ಬಿಸಾಕ್ತಿದ್ದಾರೆ ಅಂತ ಅನ್ನಿಸ್ತು. ಬಟ್ ಇವತ್ತಿನ ಕೆಲವನ್ನ ಮಾತ್ರ ಒಂದು ರಿಯಲ್ ಒಂದು ಇನ್ಸಿಡೆಂಟ್ ಅಂತ ಅನ್ನಿಸ್ಬೋದು, ಆ ರೀತಿಯಲ್ಲಿ ಮಾಡ್ತಾಯಿದ್ರು. ಆ್ಯಂಡ್ ಧನರಾಜ್ ಫೋರ್ ಅಲ್ಲಿ ಪೂರ್ತಿ ಗಲಾಟೆ ಮಾಡುವಂಥದ್ದು, ಟೇಬಲ್ ಎಲ್ಲ ಬಿಸಾಡುವಂಥದ್ದು, ಟೇಬಲ್ ಮೇಲಿದ್ದಂಥ ಬಟ್ಟೆ ಎಲ್ಲ ಕಿತ್ತು ಕಿತ್ತು ಬಿಸಾಕ್ತಾ ಇದ್ದ. ಸೊ ಅದೇ ಬೇಕು ಅಂತಲೇ ಮಾಡ್ತಿರೋವಂಥದ್ದು ಅದು. And Rajat and Trivikram so resort ಬಿಟ್ಟು ಹೋಗುವಂಥ ಪ್ಲ್ಯಾನ್ ಕೂಡ ಮಾಡ್ತಾರೆ. ಮೇ ಬಿ ಅದೇ ಹುಳ ಬಿದ್ದಿರುವಂಥ ಊಟ ಒಂದು ಏನು ಕೊಟ್ಟಿದ್ದಾರಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಫುಲ್ ಮುಖ್ಯ ದ್ವಾರದ ಹತ್ರ ಎಲ್ಲ ಹೋಗಿ ಅಲ್ಲೆಲ್ಲ ಬ್ಯಾಗ್ಗಳೆಲ್ಲ ತಗೊಂಡು ನಾನು ಚೆಕ್ಔಟಾಗಿ ಹೋಗ್ತಾ ಇದ್ದೀವಿ ಹಾಗೆ ಹೇಗೆ ಅಂತೆಲ್ಲ ಫುಲ್ ಗಲಾಟೆಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಅದಾದಮೇಲೆ ರಜತ್ ಅವರು 1:30 ರಾತ್ರಿಗೆ ಸೊ ನನಗೆ ಅಶ್ವಮೇಧ ಹಾಡು ಹಾಡು ಅಂತ ನಮ್ಮ ಯಾರು ಹನುಮಂತನ ಹತ್ರ ಹೇಳಿಸ್ತಾರೆ. ನೀ ಬೇರೆ ಟೈಮಲ್ಲಾದರೆ ಹಾಡು ಹಾಡು ಅಂತ ನಿನಗೆ ಪೂಸಿ ಹೊಡಿಬೇಕಾಗಿತ್ತು, ಸೊ ಇವಾಗ ಹಾಡು ಅಂತ ಹೇಳ್ಬಿಟ್ಟು ಒಂದು 2-3 ಸಾರಿ ಹಾಡ್ತಾರೆ. ಆಮೇಲೆ ನೀನು ಇನ್ನೂ ಸ್ವಲ್ಪ ಚೇಂಜ್ ಮಾಡ್ಕೊಬೇಕು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋ ಒಂದು ಮಾತುಗಳೆಲ್ಲ ಬರ್ತಾ ಇರುತ್ತೆ. ಆ್ಯಂಡ್ ಅಲ್ಲಿ ಒಂದು ಕಡೆಗೆ ಬೆಡ್ರೂಮಲ್ಲಿ ಕುತ್ಕೊಂಡು ತ್ರಿವಿಕ್ರಮ್ ಆ್ಯಂಡ್ ನಮ್ಮ ಭವ್ಯ ಅವರು ಒಂದು ಮಾತುಕತೆ ಆಡ್ತಿರ್ತಾರೆ. ಅದು ನಾವು ಯಾಕೋ ನಗಿಸ್ತಾ ನಗಿಸ್ತಾ ಹೆವಿ ಟಾರ್ಚರ್ ಕೊಡ್ತಾ ಇದ್ದೀವಿ ಅಂತ ಅನ್ನಿಸ್ತಿದೆ ಅಂತ ಭವ್ಯ ಅವರು ಹೇಳ್ತಾರೆ. ಅನ್ನಿಸೋದೇನಿಲ್ಲ ಅಲ್ಲಿ. ಸೊ ಅವ್ರು ಆ್ಯಕ್ಚುಲಿ ಅವ್ರು ಏನೇನು ಅವ್ರಿಗೆ ಸೇವೆ ಬೇಕಿತ್ತು ಅದನ್ನು ಪಡ್ಕೊಂಡು ನಿಮಗೆ ನೀವು ಕೊಡೋಕ್ಕೆ ಆಗಲ್ಲ ಅಂತಂದಾಗ ಅವರು ಸ್ವಲ್ಪ ಏನೋ ನಿಮಗೆ ಟಾರ್ಚರ್ ಕೊಟ್ಟರು ಅಥವಾ ಕಿತ್ತಾಡಿಸಿದ್ರು. ಬಟ್ ನೀವು ಸಖತ್ ಎಂಜಾಯ್ ಮಾಡಿದ್ರಿ. ಹಂಗೆ ನೋಡೋಕೆ ಹೋದರೆ ಅತಿಥಿಗಳಿಗೆ ಏನು ಇವ್ರು ಕೊಡಬೇಕಿತ್ತು, ಹೆಚ್ಚಾಗಿ ಅವರೇನೇ ಒಂದು ರೀತಿಯಲ್ಲಿ ಜ್ಯೂಸ್ ಕುಡಿಯುವಂಥದ್ದು, ಅವರಿಗಿದ್ದಂಥ ಒಂದು ಬ್ರೆಡ್ ಜಾಮ್ ತಿನ್ನೋವಂಥದ್ದು. ಸೊ ಅದನ್ನು ಇವರೇ ಮಾಡಿದ್ರೆ ಎಂಜಾಯ್ ಮಾಡ್ಕೊಂಡ್ರು ಬಿಟ್ಟರೆ ಸೊ ಅತಿಥಿಗಳಿಗೆ ಏನು ಕರೆಕ್ಟಾಗಿ ಸರ್ವೆ ಮಾಡಲಿಲ್ಲ. ಹಂಗೆ ನೋಡೋಕೆ ಹೋದರೆ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದಾರೆ ಬಿಟ್ಟರೆ ಸೊ ಆ್ಯಕ್ಚುಲಿ ಇವ್ರು ಪೇಷನ್ಸ್ ಆಗಿ ತುಂಬ ಚೆನ್ನಾಗಿದ್ದಾರೆ ಚೈತ್ರ ಟೀಮ್ ಅವರು. ಸೊ ಇದಾದಮೇಲೆ ಅಲ್ಲಿ ರಜತ್ ಆ್ಯಂಡ್ ಟೀಮ್ ಅವರು ಡಿಸ್ಕಷನ್ ಮಾಡ್ತಾರೆ. ಸೊ ಮಂಜು ಮತ್ತು ಗೌತಮಿ ಅವರು ಆಲ್ರೆಡಿ ಸ್ವಲ್ಪ ಎಲ್ಲೋ ರೈಸ್ ಆಗುವಂಥ ಸಿಚುವೇಶನ್ ಬಂದಿದ್ದಾರೆ, ಇನ್ನೂ ಸ್ವಲ್ಪ ಟಾರ್ಚರ್ ಕೊಟ್ಬಿಟ್ರೆ ಇಬ್ಬರು ಔಟ್ ಆಗಿ ಹೋಗ್ತಾರೆ ಅನ್ನೋ ಒಂದು ಮಾತುಕತೆ ಬರ್ತಾರೆ. ಆಮೇಲೆ ಬಟ್ಟೆ ಅವ್ರನ್ನ ಯೂನಿಫಾರ್ಮ್ನ ಬಚ್ಚಿಡೋಣ, ಅವರು ಬೆಳಿಗ್ಗೆ ಎದ್ದ ತಕ್ಷಣ ಬಟ್ಟೆ ಇಲ್ಲ ಅಂದರೆ ನಾವು ಸರ್ವಿಸ್ ತಗೊಳ್ಳೋದೇ ಬೇಡ ಅನ್ನೋ ಒಂದು ಪ್ಲ್ಯಾನ್ನ ಮಾಡ್ಕೊತಾರೆ. ಸೊ ಅದೇ ಟೈಮಲ್ಲಿ ಗೌತಮಿ ಅವರು ಕೂಡ ಸ್ವಲ್ಪ ಏನೋ ಬೇಜಾರು ಮಾಡಿಕೊಂಡು ಸೊ ಅಲ್ಲಿ ಡ್ರೆಸ್ ಚೇಂಜ್ ಏನು ರೂಮ್ ಇದೆ ಅವ್ರದ್ದು, ಸೊ ಅಲ್ಲಿ ಹೋಗಿ ಸ್ವಲ್ಪ ಕಣ್ಣೀರು ಕೂಡ ಹಾಕ್ತಾರೆ. ಸೊ ಅಳ್ತಿರ್ತಾರೆ. ಸೊ ಇದಾದಮೇಲೆ ಅಲ್ಲಿ ಸೊ ರಜತ್ ಒಂದು ರೀತಿಯಲ್ಲಿ ನೈಟಲ್ಲಿ ಟೊಮೆಟೊ ಬಾತ್ ಕೇಳ್ತಾರೆ. ಆ್ಯಕ್ಚುಲಿ ಟೊಮೆಟೊ ಬಾತ್ ಒಂದು ಆ ಒಂದು ಮೆನ್ಯೂಲ್ಲಿ ಇರಲ್ವಂತೆ, ಬಟ್ ಆದರೂ ಕೂಡ ಟೊಮೆಟೊ ಬಾತ್ ಕೇಳಿರೋದ್ರಿಂದ ಸೊ ಅಲ್ಲಿ ಟೊಮೆಟೊ ಬಾತ್ನ ತಂದು ಕೊಡ್ತಾರೆ. ಬಟ್ ಅದಕ್ಕೂ ಕೂಡ ಒಂದು ರೀತಿಯಲ್ಲಿ ಒಂದು ರೀತಿ ವ್ಯಂಗ್ಯವಾಗಿ ಒಂದು ರೀತಿ ಆಡ್ಕೊಳ್ಳೋ ರೀತಿಯಲ್ಲಿ ಕಿಚಾಯಿಸೋ ರೀತಿಯಲ್ಲಿ ಮಾತುಗಳಲ್ಲಿ ತ್ರಿವಿಕ್ರಮ ಆ್ಯಂಡ್ ರಜತ್ ಅವ್ರು ಆಡ್ತಾರೆ. ಇದನ್ನ ಯಾರಾದರೂ ಟೊಮೆಟೊ ಬಾತ್ ಅಂತಾರೆ, ಅವ್ರ ಅಕ್ಕ ಇದ್ದಂಗಿದೆ ಇದು ಅನ್ನೋ ಒಂದು ಮಾತುಗಳು ಬರುತ್ತೆ. ಆಮೇಲೆ ಸೊ ಇನ್ನು ಕೆಲವು ಒಂದು ಏಕಾಭಿನಯ ಪಾತ್ರ ಮಾಡಿ ಅಂತ ನಮಗೆ ಯಾರು ಮಂಜು ಅವ್ರಿಗೆ ಕೇಳ್ತಾರೆ. ಬಟ್ ತ್ರಿವಿಕ್ರಮ್ ಹೇಳುವಂಥದ್ದು ಇವಾಗ ಅದನ್ನೇ ತಾನೇ ಮಾಡ್ತಿರೋದು ಅವರು ಅನ್ನೋ ರೀತಿಯಲ್ಲಿ ಕಿಚಾಯಿಸುವಂಥ ಪದಗಳೆಲ್ಲ ಮಾತಾಡ್ತಾರೆ. ಅಂದರೆ ಅವ್ರು ಸುಮ್ಮನೆ ನಿಂತ್ಕೊಂಡಿರ್ತಾರಲ್ಲ, ಸೊ ಅದಕ್ಕೆ ಏಕಾಭಿನಯ ಪಾತ್ರ ಅದನ್ನೇ ಕಾಣಿಸ್ತಿದ್ದಿಲ್ಲ, ಇನ್ನೇನು ಮತ್ತೇನು ಮಾಡೋದು ಅನ್ನೋವಂಥದ್ದು. ಬಟ್ ಅಲ್ಲಿ ಸ್ಪೋರ್ಟಿವ್ ಆಗಿ ತೊಗೊಂಡ್ರು ಮಂಜು ಮತ್ತು ಗೌತಮಿ ಚೈತ್ರ ಇದ್ದಿದ್ದು ನೋಡಿ. ಸೊ ಅವರು ಕೂಡ ನಗಾಡ್ಕೊಂಡು ಒಂದು ರೀತಿಯಲ್ಲಿ ಸ್ಪೋರ್ಟಿವ್ ಆಗಿ ತೊಗೊಂಡ್ರು. ಯಾವುದೇ ರೀತಿಯಲ್ಲಿ ಎಷ್ಟೇ ಇವರು ಒಂದು ರೀತಿಯಲ್ಲಿ ರೈಸ್ ಮಾಡಬೇಕು ಅಂದರೂ ಕೂಡ ಅಲ್ಲಿ ಯಾವುದೇ ರೀತಿಯಲ್ಲಿ ರೈಸ್ ಆಗಲಿಲ್ಲ. ಆ್ಯಂಡ್ ತ್ರಿವಿಕ್ರಮ್ ಇನ್ನೊಂದು ಮಾತು ಹೇಳ್ತಾರೆ, ಒಂದು ಕತೆ ಹೇಳ, ಒಬ್ಬ ರಾಜ ಇರ್ತಾನೆ, ಯಾವಾಗ ನೋಡಿದ್ರು ಆಮ್ಲೆಟ್ ಕೇಳ್ತಿರ್ತಾನೆ ಅನ್ನೋವಂಥದ್ದು. ಮತ್ತೆ ಅಗೇನ್ ಪರ್ಸ್ನಲ್ ಅಟ್ಯಾಕ್ಗಳು, ಸೊ ಹಳೆಯ ಒಂದು ಟಾಸ್ಕಲ್ಲಾದಂಥ ಒಂದು ಅಟ್ಯಾಕ್ಗಳೆಲ್ಲ ಮಾಡ್ತಾರೆ. ಅಂದರೆ ಇಲ್ಲಿ ಏನಾಗ್ತಿದೆ ಅಂತಂದರೆ ಬೇಕಾದಾಗೆಲ್ಲನೂ ಪರ್ಸ್ನಲ್ ಅಟ್ಯಾಕು ರಜತ್ ಆ್ಯಂಡ್ ತ್ರಿವಿಕ್ರಮ್ ಕಡೆಯಿಂದ ಅವರು ಮಾಡ್ತಾನೆ ಇದ್ದಾರೆ. ಅವ್ರು ಗೆಸ್ಟ್ ಆಗಿದ್ದಾಗೂ ಅಷ್ಟೇ ಆ್ಯಂಡ್ ಸಿಬ್ಬಂದಿ ಇದ್ದಾಗೂ ಅಷ್ಟೇ. ಸೊ ಪರ್ಸ್ನಲ್ ಅಟ್ಯಾಕ್ಗಳು ರಜತ್ ಆ್ಯಂಡ್ ತ್ರಿವಿಕ್ರಮ್ ಕಡೆಯಿಂದ ಸುಮಾರುಗಳಾಗಿದೆ. ಆ್ಯಂಡ್ ಅದನ್ನು ಅವರು ಒಂದು ರೀತಿಯಲ್ಲಿ ಕಾಮಿಡಿಯಾಗಿ ಕೂಡ ಹೇಳ್ತಿದ್ದಾರೆ. ಓಕೆ, ಸೀರಿಯಸ್ ಆಗಿ ಹೇಳಿದ್ರೆ ಕತೆ ಬೇರೆ ಆಗುತ್ತೆ ಅನ್ನೋದಕ್ಕೆ, ಸೊ ಅದನ್ನು ಕಾಮಿಡಿಯಾಗಿ ಒಂದು ತಟ್ಟಬೇಕು ಅವ್ರಿಗೆ, ಬಟ್ ಆದರೂ ಕೂಡ ತಟ್ಟದೇ ಇರೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. ಸೊ ಇದಾದಮೇಲೆ ಅಲ್ಲಿ ಮಾರ್ನಿಂಗ್ ಬೆಳಗಿನ ಜಾವ 4:30ಗೆ ಸೊ ತ್ರಿವಿಕ್ರಮ್ ಅವರು ರಾತ್ರಿ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು ಸಿಬ್ಬಂದಿ ಅವರ ಒಂದು ಬಟ್ಟೆಗಳನ್ನು ಬಚ್ಚಿಡುವಂಥದ್ದು. ಸೊ ಅದೇ ರೀತಿಯಲ್ಲಿ ಸಿಬ್ಬಂದಿಗಳೆಲ್ಲರೂ ಕೂಡ ಮಲಗಿದ್ದಾಗ ಸೊ ಅವ್ರ ಬಟ್ಟೆಗಳನ್ನು ಆ ಒಂದು ಡ್ರೆಸ್ ಚೇಂಜ್ ರೂಮಿಂದ ತೊಗೊಂಡು ಬಂದು ಕದ್ಕೊಂಡು ಬಂದು ಸೊ ಕಳ್ತನ ಮಾಡಿ ಸೊ ಅವರು ಒಂದು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿ ಭವ್ಯ ಅವರಿಗೆ ಕೊಟ್ಬಿಟ್ಟು ಅದನ್ನು ಕ್ಯಾಪ್ಟನ್ ರೂಮಲ್ಲಿ ಇರಿಸ್ತಾರೆ. ಸೊ ಕ್ಯಾಪ್ಟನ್ ರೂಮಲ್ಲಿ ಇರಿಸಿದಾಗ ಯಾರಿಗೂ ಗೊತ್ತಾಗುತ್ತೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಈ ಒಂದು ಟಾಸ್ಕ್ ಇರೋವಂಥದ್ದು ರೆಸಾರ್ಟ್ ಇರೋವಂಥದ್ದು. ರೆಸಾರ್ಟ್ಗೆ ಹೋದಂಥವ್ರು ಯಾವನಾದರೂ ಕಳ್ತನ ಮಾಡ್ತಾರ? ಓಕೆ, ಬಿಗ್ ಬಾಸ್ ಒಂದು ರೆಸಾರ್ಟ್ ಅಂದರೂ ಕೂಡ ಇಲ್ಲಿ ಏನೋ ಒಂದು ಆ ರೀತಿಯಲ್ಲಿ ಇದೆ ಅಂತ ಅಂದರೂ ಕೂಡ ಸೊ ಈ ರೀತಿಯಲ್ಲಿ ಸೇವೆಗಳನ್ನು ಪಡ್ಕೊಳ್ಳುವಂಥದ್ದು, ಟಾರ್ಚರ್ ಕೊಡುವಂಥದ್ದು ಓಕೆ, ಬಟ್ ಡ್ರೆಸ್ನ ಕದಿಯುವಂಥದ್ದು ಖಂಡಿತವಾಗ್ಲೂ ಇದು ಒಂದು ರೀತಿಯಲ್ಲಿ ನನಗೆ ಅಷ್ಟೇನು ಸರಿ ಅಂತ ನನಗನ್ಸಲಿಲ್ಲಪ್ಪ. ಓಕೆ, ಬೇರೆಯವ್ರಿಗೇನೋ ಸರಿ ಅಂತ ಅನಿಸಿರ್ಬೋದು, ಬಟ್ ನನಗೇನೋ ಅಷ್ಟೊಂದು ಸರಿ ಅಂತ ನನಗನ್ಸಲಿಲ್ಲ. ಓಕೆ, ಸೊ ಇದಾದಮೇಲೆ ಮಾರ್ನಿಂಗ್ 10 ಗಂಟೆ ಸುಮಾರಿಗೆ ಸೊ ಅಲ್ಲಿ ಎಲ್ರಿಗೂ ಕೂಡ ಹಾರ್ಲಿಕ್ಸು ಕಾಫಿ ಎಲ್ಲ ತಂದು ಕೊಡ್ತಾರೆ. ಆ್ಯಂಡ್ ಸರ್ವಿಸ್ ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಆ್ಯಂಡ್ ಅಲ್ಲಿ ರಜಾ ಟೀಮ್ ಅವರು ಅದು ಇಲ್ಲ ಸರಿ ಇಲ್ಲ, ಅಂದರೆ ಹಾರ್ಲಿಕ್ಸೇ ಕಾಣಿಸ್ತಾ ಇಲ್ಲ, ಬರೀ ನೀರು ನೀರಿದೆ, ಸೊ ಸಕ್ಕರೆ ಕಡಿಮೆ ಇದೆ, ಹಾಗೆ ಹೇಗೆ ಅಂತೆಲ್ಲ ಮೋಕ್ಷಿತಾ, ಧನರಾಜ್, ಭವ್ಯ, ಸೊ ರಜತ್, ತ್ರಿವಿಕ್ರಮ್ ಎಲ್ಲರೂ ಕೂಡ ಹೇಳ್ತಾರೆ. ಬಟ್ ಅದೇ ರೀತಿಯಲ್ಲಿ ಅದನ್ನು ತಿರುಗಿ ವಾಪಸ್ ತೊಗೊಂಡು ಹೋಗಿ ಸೊ ಮತ್ತೆ ಸರಿ ಮಾಡ್ಕೊಂಡು ಬರ್ತೀನಿ ಅಂತ ಮಂಜು ಅವರು ತುಂಬ ಚೆನ್ನಾಗಿ ಮಾಡಿದ್ರು ಆ್ಯಕ್ಚುಲಿ. ಅದಾದಮೇಲೆ ಧನರಾಜ್ ಅಲ್ಲಿ ಬಾಲ್ಕನಿಗೆ ಹೋಗ್ಬಿಟ್ಟು ಸೊ ಇಲ್ಲಿ ತೊಗೊಂಬನ್ನಿ ಅಂತ ಹೇಳ್ತಾನೆ. ಮತ್ತೆ ಅಲ್ಲಿಗೆ ತೊಗೊಂಡೋದ್ರೆ ಮತ್ತೆ ಕೆಳಗಡೆ ಲಿಫ್ಟಲ್ಲಿ ಬಂದ್ಬಿಟ್ಟು ಇಲ್ಲ ಕೆಳಗಡೆ ತೊಗೊಂಬನ್ನಿ ಅಂತ ಈ ರೀತಿಯಲ್ಲಿ ಕಾಟಗಳೆಲ್ಲ ಕೊಡ್ತಿರ್ತಾರೆ. ಆ್ಯಂಡ್ ರಜತ್ ಅವರು ಬೇಕು ಬೇಕು ಅಂತಾರೆ ತಮ್ಮ ಟವಲ್ನ ಅಲ್ಲಿ ಏನು ಸ್ವಿಮ್ಮಿಂಗ್ ಪೂಲ್ ಇದೆ ಸೊ ಅದ್ರೊಳಗಡೆಗೆ ಬೇಕು ಬೇಕು ಅಂತಲೇ ಬಿಸಾಕ್ತಾರೆ. ಆಮೇಲೆ ಕೇಳುವಂಥದ್ದು ನನಗೆ ಅದೇ ಟವಲ್ ಬೇಕು, ಅದು ಏನು ರೀ ಮೇಂಟೈನ್ ಮಾಡಿದರೆ ನೀವು ಹಾಗೆ ಹೀಗೆ ಅಂತೆಲ್ಲನೂ ಕೆಲವೊಂದು ಮಾತುಗಳೆಲ್ಲ ಬರುತ್ತೆ. ಆ್ಯಂಡ್ ಅದಾದಮೇಲೆ ರಜತ್ ಅವರು ಎಲ್ರಿ ನಿಮ್ಮ ಯೂನಿಫಾರ್ಮು ಯಾಕ್ರಿ ಹಾಕಿಲ್ಲ ಯೂನಿಫಾರ್ಮು ಅಂತ ಯಾರಿಗೆ ನಮ್ಮ ಚೈತ್ರ ಅವರು ಕೇಳ್ತಾರೆ. ಆ್ಯಕ್ಚುಲಿ ಚೈತ್ರ ಅವರು ಅದೇ ಕಲರ್ದೊಂದು ಸ್ಯಾರಿನ ಹಾಕೊಂಡು ಬರ್ತಾರೆ. ಬಟ್ ಇವ್ರಿಗೆ ಶಾಕಿಂಗು, ಅಲ್ಲ ಬಚ್ಚಿಟ್ಟಿದ್ವಲ್ಲ ರಾತ್ರಿ ನಾವು, ಇವ್ರು ಹೆಂಗೆ ತಂದರು ಅಂತ. ಬಟ್ ಅದು ಬೇರೆ ಅದು ಹಾಕೊಂಡಿರ್ತಾರೆ. ಬಟ್ ಇವ್ರು ಅದನ್ನು ನೋಡಿ ಸೊ ಯೂನಿಫಾರ್ಮ್ ಯಾಕೆ ಚೇಂಜ್ ಮಾಡಿದ್ದೀರಾ ಹಾಗೆ ಹೀಗೆ ಅಂತೆಲ್ಲ ಗೌತಮಿಗೆ ಇವ್ರಿಗೆ ಎಲ್ಲ ಫುಲ್ ಕೇಳ್ತಾರೆ. ನಮ್ಗೆ ಅದೇ ಯೂನಿಫಾರ್ಮ್ ಬೇಕಿಲ್ಲ ಅಂತಂದರೆ ನಾವು ಇದು ಮಾಡಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ನಾನು ಹೇಳೋವಂಥದ್ದು ಯೂನಿಫಾರ್ಮ್ ಎಲ್ಲ ಇವ್ರಿಗೆ ಗುರು, ಯಾವನ ರೆಸಾರ್ಟ್ಗೆ ಹೋದನು ನಿಮ್ಮ ಯೂನಿಫಾರ್ಮ್ ಯಾಕಿದೆ ಇದೆ ಅದಿದೆ ಇವ್ರಿಗೆ ಗೊತ್ತಿರುತ್ತಾ? ಜಸ್ಟ್ ನೀಟ್ನೆಸ್ ಇದ್ದರೆ ಓಕೆ ಅಲ್ವಾ? ಗೌತಮಿನ ಕೇಳಿದ್ರೆ ಓಕೆ ಒಂದು ರೀತಿಯಲ್ಲಿ. ಚೈತ್ರ ಅವರು ಕರೆಕ್ಟಾಗಿ ನೀಟಾಗಿಯೇ ಇದ್ರಲ್ಲ ನನ್ನ ಪ್ರಕಾರ. ಅಲ್ಲಿ ಹೆಂಗಿರಬೇಕು ರೆಸಾರ್ಟಲ್ಲಿ ಒಂದು ನೀಟ್ ಆ್ಯಂಡ್ ಆ ಥರ ಇರಬೇಕು, ಅದೇ ರೀತಿಯಲ್ಲಿ ಇದ್ದರು ಯೂನಿಫಾರ್ಮ್ ಅನ್ನೋ ರೀತಿಯಲ್ಲಿನೇ. ಬಟ್ ಅದಕ್ಕೂ ಕೂಡ ಇವ್ರು ಗೊತ್ತಿತ್ತಲ್ಲ ಇವ್ರಿಗೆ ತಾವೇ ಬಚ್ಚಿಟ್ಟಿದ್ದು ಅಂತ, ಅದಕ್ಕೆ ಕ್ವಶನ್ ಮಾಡಿದ್ರು. ಸೊ ಇದಾದಮೇಲೆ ಅಲ್ಲಿ ರಜತ್ ಒಂದು ಗಲಾಟೆ ಎಲ್ಲ ಮಾಡ್ತಾಯಿದ್ರು. ಸೊ ಏನಂತಂದರೆ ಅದೇ ಒಂದು ರೌಡಿ ಥರ ಒಂದು ರೀತಿಯಲ್ಲಿ ಕೆಲವೊಂದು ಬೇಕು ಬೇಕು ಅಂತಲೇ ಮಾಡುವಂಥದ್ದು, ನನಗೆ ಟಾವೆಲ್ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ. ಸೊ ಒಂದು ರೀತಿಯಲ್ಲಿ ಚಲ್ಲಾಪಿಲ್ಲಿ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಫುಲ್ ಗಲಾಟೆ. ಆ್ಯಂಡ್ ಮೋಕ್ಷದ ಜೊತೆಗೂ ಕೂಡ ಗಲಾಟೆ, ಭವ್ಯ ಜೊತೆಗೂ ಕೂಡ ಗಲಾಟೆ. ಸೊ ಅಲ್ಲೆಲ್ಲನೂ ಗಲಾಟೆ ಮಾಡೋ ಟೈಮಲ್ಲಿ ಅಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು, ಏಯ್ ಯಾಕೋ ರಜತ ರೌಡಿ ಗುಂಡಾ ಥರ ಆಡ್ತಿದ್ಯಾ ಅನ್ನೋ ಒಂದು ಮಾತುಗಳೆಲ್ಲ ಬರುತ್ತೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಏನು ಜಿಮ್ ಐಟಮ್ ಎಲ್ಲನೂ ತೊಗೊಂಡೋಗಿ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಎಲ್ಲ ಡೆಂಬಲ್ಸು ಮತ್ತು ಅಲ್ಲಿರುವಂಥ ಏನೇನು ಜಿಮ್ ಐಟಮ್ ಇದೆ ಎಲ್ಲನೂ ಬಿಸಾಕಿದ್ರು. ಸೊ ಬಿಸಾಕಿದ್ದಾದ್ಮೇಲೆ ತ್ರಿವಿಕ್ರಮ್ ಮತ್ತೆ ಬಂದು ಕೇಳ್ತಾರೆ, ನಾನು ಇವಾಗ ಜಿಮ್ ಮಾಡಬೇಕು, ನನಗೆ ಜಿಮ್ ಐಟಮ್ ಬೇಕು ಅಂತ ಗೌತಮಿ ಹತ್ರ ಹಠ ಇಟ್ಕೊಂಡು ಕೂರ್ತಾರೆ. ಬಟ್ ಅವರೆಲ್ಲೂ ಆಗಲ್ಲ ಅಂದೇನೆ. ಸೊ ಎಸ್ ಸರ್, ಒಂದು 2 ಮಿನಿಟ್ಸ್ ಸರ್, ನಾನೆಲ್ಲ ರೆಡಿ ಮಾಡಿಸ್ತೀನಿ ಅಂತ ಗೌತಮಿ ಹೇಳ್ತಾರೆ. ಆ್ಯಂಡ್ ಮೋಕ್ಷಿತಾ ಮತ್ತು ಭವ್ಯ ಅವರು ಸೊ ಅಲ್ಲಿ ಬಾತ್ರೂಮಲ್ಲೆಲ್ಲ ಫುಲ್ ಎಲ್ಲನೂ ಬೇಕು ಬೇಕು ಅಂತಾನೆ ಸೊ ಅಲ್ಲೆಲ್ಲ ಸೋಫಾಯಿಲು ಅದು ಇದು ಎಲ್ಲನೂ ಹಾಕಿ ಗಲೀಜು ಮಾಡ್ತಿರ್ತಾರೆ. ಆ್ಯಂಡ್ ಬೇಕು ಅಂತಾನೆ ಗಲೀಜು ಮಾಡಿ ಕಿತ್ತಾಟ ಎಲ್ಲ ಮಾಡ್ತಿರ್ತಾರೆ. ಪಾಪ ಹನುಮಂತ ಅಲ್ಲೇ ನಿಂತ್ಕೊಂಡು ನೋಡ್ತಿರ್ತಾನೆ, ಅವನೇನು ಮಾತಾಡಲ್ಲ. ಅಂದರೆ ಮಾಡಿಬಿಡಿ ಅಂತಲೂ ಹೇಳಲ್ಲ, ಮಾಡಿ ಅಂತಲೂ ಹೇಳಲ್ಲ. ಆ್ಯಂಡ್ ಅವರಿಬ್ಬರು ಅವ್ರು ನೋಡ್ಕೊಂಡೇನೆ ಫುಲ್ ಎಲ್ಲ ಗಲೀಜೆಲ್ಲ ಮಾಡ್ತಿರ್ತಾರೆ. ಸೊ ಅಷ್ಟೊತ್ತಿಗೆ ಈ ಒಂದು ಟಾಸ್ಕು ಕಂಪ್ಲೀಟ್ ಆಗೋಗುತ್ತೆ. ಆ್ಯಂಡ್ ನನಗೆ ಈ ಟಾಸ್ಕ್ ನೋಡಿ ಅನಿಸಿದ್ದೇನು ಅಂತಂದರೆ, ಎರಡರನ್ನು ಕೂಡ ಏನು ಸ್ವ್ಯಾಪ್ ಎಲ್ಲ ಆದರೂ ಸೊ ಅತಿಥಿಗಳು ಮತ್ತು ಈ ಏನು ಒಂದು ಸಿಬ್ಬಂದಿ ಇದ್ದಾರೆ, ಇದರಲ್ಲಿ ಆ್ಯಕ್ಚುಲಿ ಒಂದು ಸಿಬ್ಬಂದಿಗಳಾಗಿ ಚೈತ್ರ ಅವ್ರ ತಂಡದಿಂದ ಸಖತ್ತಾಗಿ ಕೋಪರೇಟ್ ಮಾಡಿದ್ದಾರೆ. ಇನ್ ಕೇಸ್ ಇವ್ರು ಮಾಡಿರೋವಂಥ ಟ್ರಿಗರ್ಗೆ ಅವ್ರೇನಾದರೂ ರೈಸ್ ಆಗಿದ್ದಿದ್ರೆ ತ್ರಿವಿಕ್ರಮ್ ಮತ್ತು ರಜತ್ ಆಗಿರೋ ರೀತಿಯಲ್ಲಿ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆ ಒಳಗಡೆಗೆ ಈ ವಾರದಲ್ಲಿ ಸಖತ್ತಾಗಿರುವಂಥ ಒಂದು ಕಿತ್ತಾಟ ಅಂತೂ ಆಗಿರೋದು, ಗಲಾಟೆ ಅಂತೂ ಆಗಿರೋದು, ಸೀರಿಯಸ್ ಆಗಿ ಆಗಿರೋದು. ಬಟ್ ಮಂಜು ಆದರೂ ಆಗಿರ್ಬೋದು, ಗೌತಮಿ ಆದರೂ ಆಗಿರ್ಬೋದು, ಯಾರೂ ಕೂಡ ಇವರೆಷ್ಟೇ ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡಿದ್ರು ಕೂಡ ಅವ್ರು ಯಾರೂ ಕೂಡ ಇನ್ಕ್ಲೂಡಿಂಗ್ ಚೈತ್ರ ಕೂಡ ಅಷ್ಟೇ ಅವರ ಬಾಯಿಗೆ ಒಂದು ರೀತಿಯಲ್ಲಿ ಕಂಟ್ರೋಲ್ ಮಾಡಿಕೊಂಡು ಸಖತ್ತಾಗಿ ಸಿಬ್ಬಂದಿಗಳಾಗಿ ವರ್ಕ್ ಮಾಡಿರೋಂತ ನನಗನ್ಸುತ್ತೆ. ಸರ್ವಿಸಲ್ಲಿ ಕೆಲವೊಂದು ಆ ಕಡೆ ಈ ಕಡೆಗೆ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಪೇಷನ್ಸ್ ಇದೆಯಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಷ್ಟೇ ಟಾರ್ಚರ್ ಕೊಟ್ಟರು ಕೂಡ ಸೊ ಅದನ್ನು ಸಹಿಸ್ಕೊಂಡಿದ್ದಾರಲ್ಲ, ನಿಜವಾಗ್ಲೂ ಅದ್ಭುತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಒಂದು ಕೇಸ್ ಇದೇನಾದ್ರು ರಿವರ್ಸ್ ಆಗಿದ್ದಿದ್ರೆ ಇದೇ ಭವ್ಯ, ಇದೇ ರಜತು, ಇದೇ ತ್ರಿವಿಕ್ರಮು ನೀವು ಊಸ್ತಾಗಿ ಹೋಗಿರೋರು ಖಂಡಿತವಾಗ್ಲು. ಅವ್ರು ಕೊಟ್ಟಂಥ ಒಂದು ಊಟ ತಂದು ಕೊಡಿ, ಜ್ಯೂಸ್ ತಂದು ಕೊಡಿ ಅಂದಿದ್ದಕ್ಕೇ ಇವ್ರಿಗೆ ಕೊಡೋಕ್ಕಾಗಿಲ್ಲ. ಬಟ್ ಆದ್ರೂ ಇವ್ರು ಅಷ್ಟೆಲ್ಲ ಇದ್ರೂ ಕೂಡ ಒಂದು ಸಖತ್ತಾಗಿ ಹ್ಯಾಂಡಲ್ ಮಾಡಿದ್ರು ಅಂತ ನನಗನ್ಸುತ್ತೆ. ಹಂಗೆ ನೋಡೋಕ್ಕೋದ್ರೆ ಇವರು ಯಾರು ಭವ್ಯ ಅವ್ರ ಟೀಮ್ ಅವರು. ಸೊ ಇಲ್ಲಿ ಓಕೆ, ಇದರಲ್ಲಿ ಏನೋ ಕ್ರಿಯೇಟಿವಿಟಿ ಆಗಿ ಮಾಡಿದ್ರು ಅಂತ ಹೇಳ್ತಿದ್ದಾರೆ ಅತಿಥಿಗಳಾಗಿ, ಓಕೆ. ಬಟ್ ಅಲ್ಲಿ ಏನು ಸಿಬ್ಬಂದಿಗಳಾಗಿ ಏನು ಮಾಡಿದಾರಲ್ಲ, ನಿಜವಾಗ್ಲೂ ನನ್ನ ಪ್ರಕಾರ ಅಷ್ಟೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ನನಗನ್ಸಲ್ಲ. ಯಾಕಂತಂದರೆ ಅವರು ಬರೀ ಅವರೇ ಜ್ಯೂಸ್ ಕುಡಿಯೋವಂಥದ್ದು, ಅವರೇ ನೀರು ಕುಡಿಯೋವಂಥದ್ದು ಎಲ್ಲ ಮಾತಾಡಿದ್ರು. ಬಟ್ ಇಲ್ಲಿ ಏನಾಯಿತು ಅಂತಂದರೆ ನನಗನ್ಸಿರೋವಂಥದ್ದು ತುಂಬ ಅದ್ಭುತವಾಗಿ ಮಾಡಿದಂಥದ್ದು ಭವ್ಯ ಅವ್ರ ಟೀಮ್ ಅಂತ ಸಾರಿ ಭವ್ಯ ಅಲ್ಲ, ಚೈತ್ರ ಅವ್ರ ಟೀಮ್ ಅಂತ ನನಗನ್ಸುತ್ತೆ, ಯಾರು ಸಿಬ್ಬಂದಿಗಳಾಗಿ. ಓಕೆ, ಸೊ ಇದಾದಮೇಲೆ ಅಲ್ಲಿ ರೇಟಿಂಗ್ ಕೊಡೋವಂಥ ಒಂದು ಸಂದರ್ಭ ಬರುತ್ತೆ. ಅಂದರೆ 0 to 1 2 star ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಈ ಯಾರು ಅಪೋಸಿಷನ್ ಇರುವಂಥ ಒಂದು ಅತಿಥಿಗಳು ಕೊಡಬೇಕಾಗತ್ತೆ. ಅಲ್ಲಿ ಫಸ್ಟಿಗೆ ಬಂದಂಥ ಐಶ್ವರ್ಯ ಅವರು, ಸಾರಿ ಮೋಕ್ಷಿತ ಅವರು. ಸೊ ಮೋಕ್ಷಿತ ಬಂದಂಗೆ ಸೊ ಐಶ್ವರ್ಯ ಅವರು ಮಾಡಿದ ಅಡುಗೆ ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಆ್ಯಂಡ್ ಚೈತ್ರ ಎಲ್ಲದಕ್ಕೂ ಸಾರಿ ಕೇಳ್ತಾ ಇದ್ರು. ಆ್ಯಂಡ್ ಅದೊಂದು ಏನು ತುಂಬ ಫಸ್ಟ್ರೇಟ್ ಆಗ್ತಾಯಿದ್ರು ಕೆಲವೊಂದು, ಅಂದರೆ ಮುಖನ ಒಂದು ರೀತಿಯ ಗಂಟು ಹಾಕೊಂಡಿದ್ರು ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಮ್ಯಾನೇಜರ್ ಆಗಿ ಸೊ ಅಲ್ಲಿ ಗೌತಮಿ ಅವರು ಸೊ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕಾಗಿತ್ತು ಅಂತ ಕೆಲವೊಂದು ಮಾತುಗಳು ಬಂದರು. ಆ್ಯಂಡ್ ಇನ್ನೊಂದು ಅಂತಂದರೆ ಅವರು ಮ್ಯಾನೇಜರ್ ಆಗಿ ಮ್ಯಾನೇಜ್ ಮಾಡಬೇಕಾಗಿತ್ತೆ ಹೊರತು ಬಟ್ ಅವರೇ ಕೆಲಸ ಮಾಡ್ತಾಯಿದ್ರು ಅಂತ ರೀಸನ್ ಕೊಡ್ತಾರೆ. ಇದು ಒಂದು ರೀತಿಯಲ್ಲಿ ರೀಸನ್ ಯಾವುದಕ್ಕೆ ಅಂತ ಅರ್ಥ ಆಗಲಿಲ್ಲ ನನಗೆ. ಅಂದರೆ ಒಂದು ರೀತಿಯಲ್ಲಿ ಹೊಗಳಿದ್ದ ಅಥವಾ ತೆಗಳಿದ್ದ ಅಂತ ಅರ್ಥ ಆಗಲಿಲ್ಲ ನನಗೆ. ಅಂದರೆ ಮ್ಯಾನೇಜರ್ ಅಂದರೆ ಬರೀ ಮ್ಯಾನೇಜೇ ಮಾಡ್ಬೇಕಂತನಾ, ಅದು ಅರ್ಥ ಆಗಲ್ಲ ನನಗೆ. ಯಾಕಂದರೆ ಕೆಲಸ ಮಾಡಿದ್ರೆ ಏನಾಗುತ್ತೆ, ಹೆಲ್ಪ್ ಮಾಡೋ ರೀತಿಯಲ್ಲಿ ಆಗುತ್ತೆ ಅದು. ಸೊ ಅದು ನನಗೇನು ತಪ್ಪು ಅಂತ ನನಗನ್ಸಿಲ್ಲಪ್ಪ. ಈ ಹೊರಗಡೆಗಾದರೂ ಅಷ್ಟೇ, ಮ್ಯಾನೇಜರ್ ಅಂದರೆ ಅವನೇನು ಸುಮ್ಮನೆ ಗೂಟ ಹೊಡ್ಕೊಂಡು ಸುಮ್ಮನೆ ಕುತ್ಕೊಳೋದಲ್ಲ ನನ್ನ ಪ್ರಕಾರ. ಸ್ವಲ್ಪ ಒಂದು ಟೀಮ್ ಜೊತೆಗೆ ಹೆಲ್ಪ್ ಮಾಡುವಂಥದ್ದು, ಟೀಮ್ನ ಲೀಡ್ ಮಾಡೋ ರೀತಿಯಲ್ಲಿ ಇರಬೇಕು ಹೊರತು ಒಂದು ರೀತಿಯಲ್ಲಿ ಬಾಸ್ ರೀತಿಯ ವರ್ತನೆಗಳು ಅದು ನಂಗೆ ಸರಿ ಅನ್ಸಲ್ಲ. ಬಟ್ ಇದು ಒಂದು ರೀತಿಯಲ್ಲಿ ಆ್ಯಕ್ಚುಲಿ ಅವರಿಗೆ ಅಪ್ರಿಷಿಯೇಟ್ ಮಾಡೋ ರೀತಿಯಲ್ಲಿ ಇರಬೇಕಾಗಿತ್ತು. ಸೊ ಅಂದರೆ ಮ್ಯಾನೇಜರ್ ಆಗಿ ನೀವು ಕೂಡ ಹೆಲ್ಪ್ ಮಾಡ್ತೀವಿ ಅನ್ನೋ ಒಂದು ಅಪ್ರಿಷಿಯೇಟ್ ಮಾಡೋ ರೀತಿಯಲ್ಲಿ ಇರಬೇಕು ಹೊರತು, ಬಟ್ ಅದನ್ನು ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಹೇಳೋ ರೀತಿಯಲ್ಲಿ ಇರಬಾರ್ದಾಗಿತ್ತು ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಮಂಜು ಅವರಿಗೆ ಒಂದು ಗುಡ್ ಅಂತ ಹೇಳಿದ್ರು. ಅಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಅಲ್ಲಿ ತಾಳ್ಮೆ ಕಳ್ಕೊಳ್ಳದೆ ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟರು ಅಂತ ಹೇಳ್ಬೋದು. ಬಟ್ ಇಲ್ಲಿ ಹನುಮಂತನಿಗೆ ಸೊ ಸರಿ ಇಲ್ಲ, ಕ್ಲೀನ್ನೆಸ್ ಇರಲಿಲ್ಲ ಅನ್ನೋ ಒಂದು ಮಾತುಗಳೆಲ್ಲ ಬಂತು. ಆ್ಯಂಡ್ ಟ್ಯಾಪ್ ವಾಟರ್ ನೀರು ಕೊಟ್ಟಿದ್ದು ಅಂತ, <laughs> ಟ್ಯಾಪ್ ವಾಟರ್ ನೀರು ಕೊಟ್ಟಿದ್ದು ಖಂಡಿತವಾಗ್ಲೂ ಹನುಮಂತನ ತಪ್ಪಿದೆ. ಬಟ್ ಆದರೆ ಅವ್ರದೇ ತಂಡದ ಆದಂಥ ತ್ರಿವಿಕ್ರಮು ಧನರಾಜು ಎಲ್ಲ ಸೇರಿಕೊಂಡು ಅದೇ ಒಂದು ಟ್ಯಾಪ್ ವಾಟರ್ನ ಗೌತಮಿ ಕುಡಿಸಿದ್ರಲ್ಲ, ಅದ್ರ ಬಗ್ಗೆ ಯಾರಿಗೆ ಗೊತ್ತು? ಅದ್ರ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ, ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಅಲ್ಲಿ ಕಿಚನಲ್ಲಿ ಇವರು ಕೂಡ ಇದ್ದರು ಆ ಟ್ಯಾಪ್ ವಾಟರ್ ಕೊಟ್ಟಿದ್ದು ಅಂತ. ಬಟ್ ಅದ್ರ ಬಗ್ಗೆ ಮಾತಾಡಲಿಲ್ಲ ಯಾವನುವೆ. ಇದು ಯಾವ ನ್ಯಾಯ ಗುರು ಇದು? ಸೊ ಒಟ್ಟಿನಲ್ಲಿ ಇವರು ಐಶ್ವರ್ಯಗೆ ಒಂದು ಸ್ಟಾರು, ಮಂಜುಗೆ 2 ಸ್ಟಾರು, ಗೌತಮಿಗೆ 1 ಸ್ಟಾರು, ಚೈತ್ರಾಗೆ 1 ಸ್ಟಾರ್ ಕೊಡ್ತಾರೆ. ಸೊ ಇದಾದ ಮೇಲೆ ಇಲ್ಲಿ ರಜತ್ ಬರ್ತಾರೆ. ಸೊ ರಜತ್ ಬಂದಂಗೆ ಸೊ ಅಲ್ಲಿ ನಿನ್ನೆ ಐಶ್ವರ್ಯ ಹೇಳಿದ ಮಾತುಗಳು ಏನೇನು ಹೇಳಿದರು, ಸೊ ಒಂದು ಅದು ಶೆಫ್ ಆಗಿ ಬಂದ್ಬಿಟ್ಟು ಹೊರಗಡೆ ಬಂದು ಮಾತಾಡಿಸ್ಬೇಕು ಅವ್ರ ಜೊತೆಗೆ ಇವ್ರ ಜೊತೆಗೆ, ಅದ್ಯಾವುದು ಕೂಡ ಮಾಡಲಿಲ್ಲ ಇವರು. ಓನ್ಲಿ ಹೇಳಿದ ಮಾತ್ರ ಆಯಿತು, ಯಾವುದು ಕೂಡ ಮಾತಾಡಲಿಲ್ಲ ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಚೈತ್ರ ಅದೇ ಡೈಲಾಗು, ಸೊ ಅಂದರೆ ಗೆಸ್ಟ್ is right ಯಾವ ಎವ್ರಿ ಟೈಮ್ ಅನ್ನುವಂಥದ್ದು. ಆಮೇಲೆ ಸೊ ಯಾವಾಗ ನೋಡಿದ್ರು ಸಾರಿ ಕೇಳ್ತಾ ಇದ್ರು ಅನ್ನೋ ಒಂದು ಮಾತುಗಳು. ಮತ್ತು ಆಮೇಲೆ ಹನುಮಂತ ಓಕೆ ಮ್ಯಾನೇಜರ್ ಆಗಿ, ಅಂದರೆ ಹ್ಯೂಮನ್ ಆಗಿ ಓಕೆ ಯಾರು ನಮ್ಮ ಗೌತಮಿ ಅವರು, ಬಟ್ ಮ್ಯಾನೇಜರ್ ಆಗಿ ಏನೋ ಸರಿ ಕಾಣಲಿಲ್ಲ, ಸರಿಯಾಗಿ ಮಾಡಲಿಲ್ಲ ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಮಂಜು ಅವರು ತುಂಬ ಚೆನ್ನಾಗಿ ಮಾಡಿದ್ರು, ನಾನು ಏನೇ ಮಾಡಿಸ್ಕೊಟ್ರು ಕೂಡ ಅದು ಮಂಜುಗೋಸ್ಕರ ಅನ್ನೋ ಒಂದು ಮಾತು ಹೇಳಿ ಅಲ್ಲಿ ಮಂಜುಗೊಂದು ಸ್ಟಾರ್ ಕೊಡ್ತಾರೆ, ಗೌತಮಿಗೆ ಒಂದು ಸ್ಟಾರ್ ಕೊಡ್ತಾರೆ. ಆ್ಯಂಡ್ ತ್ರಿವಿಕ್ರಮ್ ಸೊ ಹನುಮಂತ ನೀಡಿದಂಥ ಒಂದು ಏನು ನೀರಿದೆ, ಸೊ ಅದು ಕೂಡ ಸರಿಯಾಗಿರಲಿಲ್ಲ ಆ್ಯಂಡ್ ನೀಟ್ನೆಸ್ ಇರಲಿಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಮ್ಯಾನೇಜರ್ ಆಗಿ ಸೊ ನಮ್ಮ ಗೌತಮಿ ಅವರು ಕೂಡ ಸರಿಯಾಗಿ ಮಾಡಲಿಲ್ಲ ಅನ್ನುವಂಥ ಮಾತುಗಳು ಬರುತ್ತೆ. ಬಟ್ ಐಶ್ವರ್ಯ ಅವರು ಅದೇ ನಿನ್ನೆ ಏನು ದೊಡ್ಡದಾಗಿ ಲಕ್ಷ ಹೇಳಿದರು, ಸೊ ಅದು ಅವರೇ ಮಾಡಲಿಲ್ಲ ಅನ್ನೋ ಒಂದು ಮಾತುಗಳು ಕೂಡ ಬಂತು. ಮಂಜು ಅವರು ತುಂಬ ಚೆನ್ನಾಗಿ ಮಾಡಿದ್ರು ಅಂತೇಳಿ ಅಲ್ಲಿ ಗೌತಮಿ ಒಂದು ಸ್ಟಾರು ಆ್ಯಂಡ್ ಮಂಜು ಅವ್ರಿಗೆ ಒಂದು ಸ್ಟಾರ್ ಕೊಡ್ತಾರೆ. ಆ್ಯಂಡ್ ಧನರಾಜ್ ಅವರು ಸೊ ಅಲ್ಲಿ ಮಂಜುಗೆ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಮಂಜು ಅವರು ತುಂಬ ಚೆನ್ನಾಗಿ ಮಾಡಿದ್ರು ಅಂತ. ಹನುಮಂತ ಎಲ್ಲಿ ಏನು ಕೆಲಸದ ಒಂದು ನೀರಲ್ಲಿ ಅದೇನು ಟ್ಯಾಪ್ ವಾಟರ್ ಕೊಟ್ಟರು, ಸೊ ಅದು ಎಲ್ಲೋ ಸರಿ ಮಾಡಲಿಲ್ಲ ಆ್ಯಂಡ್ ಅವ್ರು 100% ಕೊಡಲಿಲ್ಲ ಅನ್ನೋ ಒಂದು ಮಾತು ಕೂಡ ಹೇಳ್ತಾರೆ. ಚೈತ್ರಾಗ ಒಂದು ಮಾರ್ಕ್ಸ್ ಸ್ಟಾರು ಆ್ಯಂಡ್ ಮಂಜು 2 ಸ್ಟಾರ್ ಕೊಡ್ತಾರೆ. ಆ್ಯಂಡ್ ಕೊನೆಗೆ ಬಂದಂಥ ಕ್ಯಾಪ್ಟನ್ ಭವ್ಯ ಅವರು ಸೊ ಅದೇ ರೀತಿ ಅಲ್ಲಿ ಕ್ಲೀನ್ನೆಸ್ ಆಗಿ ಹನುಮಂತ ಇರಲಿಲ್ಲ. ಸೊ ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಸರಿಯಾಗಿ ಒಂದು ರೆಸ್ಪಾನ್ಸ್ ಕೂಡ ಮಾಡಲಿಲ್ಲ ಅನ್ನೋ ಒಂದು ಮಾತು ಹೇಳಿದ್ರು. ಆ್ಯಂಡ್ ಹಾಡು ಯಾವಾಗ ಹಾಡು ಅಂದರೂ ಕೂಡ ಅದನ್ನು ಹಾಡ್ತಿದ್ದ, ಅದು ಬಿಟ್ಟರೆ ಕ್ಲೀನ್ನೆಸ್ ಇರಲಿಲ್ಲ ಅಂತ ಹೇಳಿದ್ರು. ಮ್ಯಾನೇಜರ್ ಇಂದ ಇನ್ನೂ ಸ್ವಲ್ಪ ವಾವ್ ಅನ್ನೋದು ಏನೂ ಬರಲಿಲ್ಲ ಅನ್ನೋ ಒಂದು ಭವ್ಯ ಅವ್ರು ಹೇಳ್ತಾರೆ. ಆ್ಯಂಡ್ ಐಶ್ವರ್ಯ ಅದೇ ಏನೇ ನಿನ್ನೆ ಹೇಳಿದ್ರು ಅದನ್ನೇ ರಿಪೀಟ್ ಮಾಡಿಕೊಂಡು ಅದನ್ನೇ ಒಂದು ರೀತಿಯ ಅಸ್ತ್ರ ಮಾಡಿಕೊಂಡು, ಸೊ ಐಶ್ವರ್ಯ ನಿನ್ನೆ ಹೇಳಿರೋ ರೀತಿಯಲ್ಲಿ ಅವ್ರು ಏನೂ ನಡ್ಕೊಳ್ಳೇ ಇಲ್ಲ, ಬರೀ ಹೇಳಿದ್ದೇ ಆಯಿತು, ಯಾವುದು ಕೂಡ ಮಾಡಲಿಲ್ಲ ಅಂತ ಒಂದು ರೀಸನ್ ಕೊಡ್ತಾರೆ. ಆ್ಯಂಡ್ ಅಲ್ಲಿ ಐಶ್ವರ್ಯ ವರ್ಸಸ್ ಭವ್ಯ ಸ್ವಲ್ಪ ಒಂದು ರೀತಿಯಲ್ಲಿ ಕಿತ್ತಾಟ ಕೂಡ ಮಾಡ್ಕೊತಾರೆ. ಇಬ್ಬರು ಕೂಡ ಒಂದು ರೀತಿಯಲ್ಲಿ ಅರೋಗೆನ್ಸ್ ಎದ್ದು ಕಾಣ್ತಾ ಇತ್ತು ಇಬ್ಬರ ಹತ್ರನೂ. ಅಲ್ಲಿ ಹಾಸ್ಪಿಟಾಲಿಟಿನಲ್ಲಿ ಸಿಕ್ಕ ಅಂದರೆ ಝೀರೋ ಅನ್ನೋ ರೀತಿಯಲ್ಲಿ ಭವ್ಯ ಅವರು ಒಂದು ರೀಸನ್ನ ಕೊಡ್ತಾರೆ. ಆ್ಯಂಡ್ ಚೈತ್ರಾಗ ಒಂದು ಮಾರ್ಕ್ಸು, ಹನುಮಂತಗೆ ಒಂದು ಮಾರ್ಕ್ಸು, ಮಂಜುಗೆ ಒಂದು ಮಾರ್ಕ್ಸ್ ಕೊಟ್ಟು ಈ ಒಂದು ಚಟುವಟಿಕೆನ ಅಲ್ಲಿಗೆ ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಓಕೆ, ಒಂದು ತಕ್ಕ ಮಟ್ಟಿಗೆ ಸ್ಟಾರ್ ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಹೆಚ್ಚಿಗೆ ಸ್ಟಾರ್ ಸಿಕ್ಕಿದಂಥದ್ದು ಮಂಜು ಅವ್ರಿಗೆ. ಆ್ಯಕ್ಚುಲಿ ಮಂಜು ಅವರನ್ನೇ ಟ್ರಿಗರ್ ಆಗ್ತಾರೆ ಅಂತ ಅಂದ್ಕೊಂಡಿದ್ರೇನೋ ಮೇ ಬಿ, ಬಟ್ ಮಂಜು ಅವರು ತುಂಬ ಒಂದು ತಾಳ್ಮೆಯಿಂದ ಒಂದು ತಡ್ಕೊಂಡು ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಇದಾದಮೇಲೆ ಒಂದು ಬಿಗ್ ಬಾಸ್ ಒಂದು ಟಾಸ್ಕ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಒಂದು ಅನೌನ್ಸ್ ಮಾಡ್ತಾರೆ. ಅದಾದಮೇಲೆ ಬಿಗ್ ಬಾಸ್ ಒಂದು ಅಡ್ಡ ಅನ್ನೋ ಒಂದು ಇದನ್ನು ಕ್ರಿಯೇಟ್ ಮಾಡಿ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಸೊ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಲ್ಲೇನು ಆಲ್ರೆಡಿ ನೀವು ಮಧ್ಯಾಹ್ನ ಪ್ರೋಮೋ ನೋಡಿರ್ತೀರ. ಸೊ ನೋಡಿರೋ ಪ್ರಕಾರ ಅಲ್ಲಿ ಒಂದು ಬಾಟಲ್ನ ಇಟ್ಟಿರ್ತಾರೆ, ಅದು ಸಕ್ಕರೆ ಪಾಕದಿಂದ ತಯಾರಾದಂಥ ಬಾಟಲು. ಸೊ ಅದರಿಂದ ಯಾವುದೇ ರೀತಿಯಲ್ಲಿ ತಲೆಗೆ ಹೊಡೆದ್ರೆ ಹಾನಿ ಆಗೋದಿಲ್ಲ ಆ್ಯಂಡ್ ಇಂಜುರಿ ಕೂಡ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಫಸ್ಟಿಗೆ ಬಂದಂಗೆ ಭವ್ಯ ಅವರು ಐಶ್ವರ್ಯ ಅವರಿಗೆ ಒಂದು ನಾಮಿನೇಟ್ ಮಾಡ್ತಾರೆ, ನೇರ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಬೆಟರ್ ಪರ್ಫಾರ್ಮೆನ್ಸ್ ಕಾಣಿಸ್ಲಿಲ್ಲ. ಆಮೇಲೆ ಅವ್ರು ಏನೇನು ಹೇಳಿದರು, ಸೊ ಅದು ಎಲ್ಲೋ ಅವರೇ ಮಾಡಲಿಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಆಮೇಲೆ ಅವ್ರ ಹತ್ರ ಕೆಪೇಬಲ್ ಇದೆ, ಬಟ್ ಹೊರಗಡೆ ಅವರು ತರ್ತಾ ಇಲ್ಲ. ಸೊ 2-3 ವಾರದಿಂದ ಕೂಡ ಅದು ಏನೋ ಅಷ್ಟೊಂದಾಗಿ ಅವ್ರು ಏನೇನು ಹೇಳ್ತಿದ್ದಾರೆ, ಬಟ್ ಅದು ಎಲ್ಲೋ ಟಾಸ್ಕಲ್ಲಿ ಕಾಣಿಸ್ತಾ ಇಲ್ಲ ಅನ್ನೋ ಒಂದು ಮಾತುಗಳು ಕೂಡ ಬಂತು. ಆ್ಯಂಡ್ ಅವರಿಬ್ಬರ ಮಧ್ಯೆ ವಾದ ಪ್ರತಿವಾದ, ಅದೇನೋ ಗೊತ್ತಿಲ್ಲ, ಇವರಿಬ್ಬರ ಮಧ್ಯೆ ರಿವೆಂಜ್ ಅನ್ನೋ ರೀತಿಯಲ್ಲಿ ಆವಾಗ ನೋಡಿದ್ರೆ ಕಿತ್ತಾಡ್ತಿರ್ತಾರೆ. ಆಮೇಲೆ ವೀಕೆಂಡಲ್ಲಿ ಏನೋ ಸ್ವಲ್ಪ ಬುದ್ಧಿ ಮಾತು ಸುದೀಪ್ ಸರ್ ಹೇಳಿದಾದ್ಮೇಲೆ ಇಬ್ಬರು ಮತ್ತೆ ಹಗ್ ಮಾಡ್ಕೊಂಡು ಎಲ್ಲ ಒಂದಾಗ್ತಾರೆ. ಅದಾದ್ಮೇಲೆ ಮತ್ತೆ ತಿರ್ಗಿ ಅದೇ ರಾಗ ಅದೇ ಹಾಡು. ಬಟ್ ಇಬ್ಬರ ಹತ್ರನೂ ಒಂದು ರೀತಿಯಲ್ಲಿ ಅರಗಂಟೆ ಎದ್ದು ಕಾಣಿಸ್ತಾ ಇದೆ. ಅದು ಭವ್ಯ ಹತ್ರ ಸ್ವಲ್ಪ ಜಾಸ್ತಿ ಇರ್ಬೋದು, ಅಥವಾ ಐಶ್ವರ್ಯ ಹತ್ರ ಕಮ್ಮಿ ಇರ್ಬೋದು, ಅಥವಾ ಐಶ್ವರ್ಯ ಹತ್ರನೇ ಜಾಸ್ತಿ ಇರ್ಬೋದು, ಭವ್ಯ ಹತ್ರನೇ ಕಮ್ಮಿ ಇರ್ಬೋದು. ಬಟ್ ಇಬ್ಬರದ್ದು ಒಂದೊಂದು ರೀತಿಯಲ್ಲಿ ಅರೋಗೆನ್ಸ್ ಅಂತೂ ಇಬ್ಬರ ಹತ್ರ ಇದೆ. ಆ್ಯಂಡ್ ಮೋಕ್ಷಿತ್ ಅವರು ಹನುಮಂತನಿಗೆ ನಾಮಿನೇಟ್ ಮಾಡ್ತಾರೆ, ಅಂದರೆ ಈ ವಾರದ ಟಾಸ್ಕಲ್ಲಿ ಇನ್ವಾಲ್ವ್ಮೆಂಟ್ ಇರಲಿಲ್ಲ ಅಂತ. ಆ್ಯಂಡ್ ಮಂಜು ಬಗ್ಗೆ ಒಂದು ಮಂಜುನ ನಾಮಿನೇಟ್ ಮಾಡಿ, ಸೊ ಅಲ್ಲಿ ಸಿಬ್ಬಂದಿಯಾಗಿ ಓಕೆ, ಬಟ್ ಗೆಸ್ಟಾಗಿ not okay. So ಅಂದು ಕೆಲವೊಂದು ರೀಸನ್ನ ಕೊಡ್ತಾರೆ. ಬಟ್ ಅಲ್ಲಿ ಮಂಜು ತಿರುಗಟ್ ಕೊಟ್ಟಿರುವಂಥದ್ದು ಮತ್ತು ಇನ್ನೇನು ಗೆಸ್ಟಾಗಿ ಇನ್ನೇನು ಮಾಡಬೇಕಾಗಿತ್ತು, ಸೇವೆಗಳನ್ನ ಕೇಳಿದ್ವಿ, ನೀವು ಸೇವೆಗಳನ್ನ ಸರಿಯಾಗಿ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ಕೆಲವು ಟೈಮಲ್ಲಿ ರೈಸ್ ಆಗಿದ್ದುಂಟು. ಬಟ್ ನಿಮ್ಮ ಥರ ಲೋಬಿಟ್ಟು ಬೆಡ್ಶೀಟ್ ಎಲ್ಲ ಕಿತ್ತಾಕುವಂಥದ್ದು, ಬೇಕು ಬೇಕು ಅಂತೆಲ್ಲ ನೀವು ಹುಚ್ಚರ ಥರ ಆಡುವಂಥದ್ದು, ಬಾತ್ರೂಮಲ್ಲೆಲ್ಲ ಬೇಕು ಅಂತ ಬೇಕು ಅಂತ ಒಂದು ಚೆಲ್ಲು ಆಡುವಂಥದ್ದು, ಸೋಫಾಲೆಲ್ಲನೂ ಆ ರೀತಿಯಲ್ಲಿ ಒಂದು ಮಾಡಲಿಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಮನೆಯಲ್ಲಿ ನಿಮ್ಮದು ಇನ್ನೂ ಬೆರೀತಾ ಇಲ್ಲ ಅಂತ ಒಂದು ಮಾತು ಹೇಳ್ತಾರೆ ಮೋಕ್ಷಿತ್ ಅವರು. ಅರ್ಥ ಆಗಲಿಲ್ಲ ನನಗೆ ಯಾವ ಒಂದು ವೀಕಿಂದ ತೊಗೊಂಡು ಹೇಳ್ತಿದ್ದಾರೆ ಅಂತ. ಬಟ್ ಈ ವೀಕಲ್ಲಂತೂ ಮಂಜು ನನ್ನ ಪ್ರಕಾರ ಒಂದು ಲಾಸ್ಟ್ ಒಂದು 2 ವೀಕ್ಸಿಂದ ಏನು ಆಡ್ತಿದ್ರು, ಬಟ್ ಅದರಿಂದ ಸ್ವಲ್ಪ ಚೆನ್ನಾಗಿ ಆಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಲಾಸ್ಟ್ ವೀಕಲ್ಲೆಲ್ಲನೂ ಸ್ವಲ್ಪ ಗೌತಮಿ ಜೊತೆಗೆ ಇದ್ಕೊಂಡು ಇದು ಮಾಡಿರೋಂಥ ನೋಡಿದ್ರು ಕೂಡ, ಸೊ ಈ ವೀಕಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಲಾಸ್ಟ್ ವೀಕಲ್ಲಿ ಓಕೆ, ಬಟ್ ಈ ವೀಕಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಬಟ್ ಇವ್ರು ಕೊಟ್ಟಂಥ ರೀಸನ್ಗೆ ಮಂಜು ಅವರು ಅಷ್ಟು ಒಂದು ವ್ಯಾಲಿಡ್ ರೀಸನ್ ಅಲ್ಲ ಅಂತ ಹೇಳಿದ್ರು. ಬಟ್ ಅಲ್ಲಿ ಒಂದು ರೀತಿಯಲ್ಲಿ ಟ್ಯೂಷನ್ ನಿಮ್ಮ ಹತ್ರ ಬರ್ತೀನಿ, ಯಾವ ರೀತಿಯಲ್ಲಿ ಇರಬೇಕು ಅನ್ನೋ ಒಂದು ಮಾತುಗಳು ಕೂಡ ಕೇಳಿಬರುತ್ತೆ. ಬಟ್ ಅಲ್ಲಿ ಮೋಕ್ಷಿತದ ಎಕ್ಸ್ಪ್ರೆಷನ್ಗಳು ಸಖತ್ತಾಗಿತ್ತು ಗುರು. ಅದೇನೋ ಎತ್ತಂತ ಗೊತ್ತಿಲ್ಲ, ಬಟ್ ಅವ್ರದ್ದು ಟ್ಯೂಷನ್ ವಿಚಾರ ಹೊರಗಡೆ ಎಲ್ಲನೂ ಸುದ್ದಿ ಆಗಿದ್ದಕ್ಕೂ, ಒಳಗಡೆ ಆ ಯಪ್ಪ ಅವನಿಗೆ ಹೇಳಿದ್ದಕ್ಕೂ, ಆ ಅಮ್ಮನ ಎಕ್ಸ್ಪ್ರೆಷನ್ಗೂ ಒಂದು ರೀತಿಯಲ್ಲಿ ಕೂಡ್ಕೊಂಡು ಬಂದಂಗಿತ್ತು. ಸೊ ಒಟ್ಟಿನಲ್ಲಿ ಕೊನೆಗೆ ಅವರಿಬ್ಬರು ಮಧ್ಯೆ ಸ್ವಲ್ಪ ಕಿತ್ತಾಟ ಅದು ಇದು ಎಲ್ಲ ಆಗೋಗುತ್ತೆ. ಆ್ಯಂಡ್ ಅಲ್ಲಿ ನನ್ನ ಇಷ್ಟ, ನಾನು ನಾಮಿನೇಟ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಯಾರು ನಮ್ಮ ಮೋಕ್ಷಿತ್ ಅವ್ರು ಮಾತಾಡ್ತಾರೆ. ಸೊ ಕೊನೆಗೆ ಇಬ್ಬರ ಹತ್ರನೂ ಇಬ್ಬರ ಮಧ್ಯೆನೂ ಒಂದು ರೀತಿಯಲ್ಲಿ ಫನ್ನಾಗಿ ಒಂದು ಆ ಒಂದು ಮಾತುಕತೆ ನಡೆಯುತ್ತೆ. ಸ್ವಲ್ಪ ನಗು ಬಂತು ಅಂತ ಹೇಳ್ಬೋದು. ಸೊ ಇದಾದಮೇಲೆ ಧನರಾಜ್ ಅವರು ಮಂಜು ಅವರಿಗೆ ಮತ್ತು ಚೈತ್ರ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಮಂಜು ಅವ್ರಿಗೆ ಕೊಟ್ಟಂಥ ರೀಸನ್ ಏನು ಅಂತಂದರೆ, ಅದೇ ತ್ರಿವಿಕ್ರಮ್ ಅವರ ಒಂದು ಸೆಲ್ಫ್ ನಾಮಿನೇಷನ್ ಇತ್ತಲ್ಲ, ಸೊ ಅದನ್ನು ನೀವು ಯಾಕೆ ಪ್ರಶ್ನೆ ಮಾಡಲಿಲ್ಲ? ಸೊ ಅದೇ ಮೋಕ್ಷಿತ ಬಗ್ಗೆ ಅಥವಾ ಒಂದು ಅವ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ನೀವು ಇಲ್ಲಿ ಕೂಡ ಪ್ರಶ್ನೆ ಮಾಡ್ಬೋದಾಗಿತ್ತು, ಕ್ಯಾಪ್ಟನ್ಸಿನ ಯಾಕೆ ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡ್ರಿ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಧನರಾಜ್ಗೂ ಕೂಡ ಅವರು ಕ್ಯಾಪ್ಟನ್ಸಿ ಒಂದು ಬಿಟ್ಕೊಟ್ಟಿದ್ದಕ್ಕೆ, ಯಾರಿಗೆ ಮೋಕ್ಷಿತ ಬಿಟ್ಕೊಟ್ಟಿದ್ದಕ್ಕೆ ಕೂಡ ಅಲ್ಲಿ ಪ್ರಶ್ನೆ ಮಾಡಿದ್ರು ಮಂಜು ಅವರು ಧನರಾಜ್ಗೆ. ಸೊ ಅದನ್ನೇ ಅವನು ಉಲ್ಟಾ ಇಲ್ಲಿ ತ್ರಿವಿಕ್ರಮ್ ಬಗ್ಗೆ ಕೇಳಿದಾಗ, ಸೊ ಆ್ಯಂಡ್ ಅದು ವ್ಯಾಲಿಡ್ ರೀಸನ್ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಚೈತ್ರ ಅವ್ರದ್ದು ಅದೇ ಉಸ್ತುವಾರಿ ಬಗ್ಗೆ ಒಂದು ರೀಸನ್ನ ಕೊಟ್ಟು ಇದು ಮಾಡ್ತಾರೆ. ಆ್ಯಂಡ್ ಗೌತಮಿ ಅವರು ಚೈತ್ರ ಮತ್ತು ಮೋಕ್ಷಿತ ಅವ್ರನ್ನ ಒಂದು ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಿ ಕೆಲವೊಂದು ಮಾತುಕತೆ ಆಗಿರುವಂಥದ್ದು ಚೈತ್ರ ಅವ್ರದ್ದು ಸರಿ ಇರಲಿಲ್ಲ ಅನ್ನೋವಂಥದ್ದು. ಆಮೇಲೆ ಟಾಸ್ಕ್ ಅಂತ ಬಂದಾಗ ಎಲ್ಲೋ ಕೆಲವು ಟೈಮಲ್ಲಿ ನೀವೇ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ರೆ ನನಗೆ ಟಾಸ್ಕ್ ಅನ್ನುವಂಥದ್ದು ಆಗಲ್ಲ ಅನ್ನೋ ರೀತಿಯಲ್ಲಿ, ಸೊ ಅದನ್ನು ಸರಿ ಮಾಡ್ಕೊಬೇಕಾಗುತ್ತೆ ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಮೋಕ್ಷಿತ ಕೊಟ್ಟಂಥದ್ದು ಏನಂದರೆ ಸೆಲೆಕ್ಟಿವ್ ಕ್ವಶನಿಂಗ್ ಅಂತ ಇರುತ್ತೆ ಅಂತ ಇವ್ರಿಗೆ. ಅಂದರೆ ಐಶ್ವರ್ಯ ಮತ್ತು ಯಾರು ಶಿಶಿರಿದ್ದಾಗ ಅವ್ರಿಗೆ ಏನೇ ಹೇಳಿದ್ರು ಕೂಡ, ಅವ್ರು ಏನೇ ಒಂದು ಮಾತುಗಳು ಹೇಳಿದ್ರು ಕೂಡ ಅವ್ರು ಕ್ವಶನ್ ಮಾಡಲ್ಲ. ಬಟ್ ಇಲ್ಲಿ ತ್ರಿವಿಕ್ರಮ್ ಆದರೂ ಆಗಿರ್ಬೋದು ಅಥವಾ ಮಂಜು ಆದರೂ ಆಗಿರ್ಬೋದು, ಸೊ ಗೌತಮಿ ಅಂತ ಬಂದಾಗ ಏನೇ ಚಿಕ್ಕ ಚಿಕ್ಕ ವಿಷಯಗಳಿದ್ರು ಕೂಡ ಅವ್ರಿಗೆ ಕ್ವಶನ್ ಮಾಡ್ತೀರಾ, ಒಂದು ರೀಸನ್ನ ಕೊಟ್ಟು ನಾಮಿನೇಟ್ ಮಾಡ್ತೀರಾ. ಬಟ್ ಅದೇ ಶಿಶಿರ್ ಆ್ಯಂಡ್ ಒಂದು ರೀತಿಯಲ್ಲಿ ಯಾರು ಐಶ್ವರ್ಯಗೆ ಅಂತಂದರೆ ಕ್ವಶನ್ ಮಾಡೋದಿಲ್ಲ ಅನ್ನೋ ಒಂದು ಮಾತುಗಳು ಕೂಡ ಬರುತ್ತೆ. ಅದೇ ಸೆಲೆಕ್ಟಿವ್ ಒಂದು ಕ್ವಶನಿಂಗ್ ಇದೆ ನಿಮ್ಮ ಹತ್ರ ಅನ್ನೋ ಒಂದು ರೀಸನ್ನ ಕೊಟ್ಟು ಇದು ಮಾಡ್ತಾರೆ. ಆ್ಯಂಡ್ ಹನುಮಂತ ಬಂದು ಮೋಕ್ಷಿತ ಮತ್ತು ಅಲ್ಲಿ ಚೈತ್ರ ಅವ್ರಿಗೆ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಐಶ್ವರ್ಯ ಬಂದು ಚೈತ್ರ ಮತ್ತು ತ್ರಿವಿಕ್ರಮ್ ಅವ್ರಿಗೆ. ಚೈತ್ರಗೆ ಕೊಟ್ಟಂಥ ರೀಸನ್ ಏನಂತಂದರೆ ಕ್ಯಾಪ್ಟನ್ ಆಗಿ ನೀವು ಏನು ಮಾಡಲಿಲ್ಲ, ಇನ್ನೂ ಬೆಟರಾಗಿ ಮಾಡ್ಬೋದಾಗಿತ್ತು ಈ ವಾರದ ಒಂದು ಟಾಸ್ಕಲ್ಲಿ ಅಂತ. ಇದೇ ರೀತಿಯಲ್ಲಿ ನನಗೆ ಅನಿಸಿರುವಂತಂದರೆ ಭವ್ಯಾಗೂ ಕೂಡ ಯಾರಾದರೂ ಒಂದು ನಾಮಿನೇಟ್ ಮಾಡಬೇಕಾಗಿತ್ತು. ಬಟ್ ಅವ್ರು ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರಿಗೆ ಇಮ್ಯುನಿಟಿ ಇರೋದ್ರಿಂದ ಅವ್ರಿಗೆ ಮಾಡೋಂಗಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅವರು ಬಚಾವಾಗಿದ್ದಾರೆ. ಹಂಗೆ ನೋಡೋಕೆ ಹೋದರೆ ಚೈತ್ರ ಕೆಲವು ಟೈಮಲ್ಲಿ ಬ್ರೀಫಿಂಗ್ ಆದರೂ ತೊಗೊಂಡ್ರು, ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಕೆಲವೊಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಬಟ್ ಕಂಪ್ಯಾರಿಟಿವ್ಲಿ ತೊಗೊಳಕ್ಕೆ ಹೋದರೆ ಭವ್ಯದು ಈ ವಾರದಲ್ಲಿ ಝೀರೋ ನಿಲ್ ಡಮ್ಮಿ ಅಂತ ಹೇಳ್ಬೋದು. ಸೊ ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಿನ್ನೆ ಕೂಡ ಹೇಳಿದ್ದೀನಿ. ಆ್ಯಂಡ್ ಭವ್ಯ ಅವರ ಒಂದು ಫ್ಯಾನ್ಸ್ಗಳಿಗೆ ಸ್ವಲ್ಪ ಬೇಜಾರಾಗ್ಬೋದು. ಬಟ್ ಅವ್ರ ಕಿಚನಲ್ಲಿ ಒಂದು ದಿನ ನಿಂತರೂ ಕೂಡ ಇವತ್ತಿನ ಒಂದು ಅತಿಥಿಗಳಾಗಿ ಏನು ಮಾಡಿದ್ದಾರೆ, ಸೊ ಅಲ್ಲೂ ಕೂಡ ಅವರ ಒಂದು ಇನ್ವಾಲ್ವ್ಮೆಂಟ್ ಏನೂ ಕಾಣಿಸ್ಲಿಲ್ಲ. ಓಕೆ, ಸೊ ಇದಾದಮೇಲೆ ತ್ರಿವಿಕ್ರಮ್ ಕೊಟ್ಟಂಥ ರೀಸನ್ನು ಟಾಸ್ಕಲ್ಲಿ ತುಂಬ ಪರ್ಸ್ನಲಾಗಿ ತೊಗೊಂಡ್ರಿ ಅಂತ ಹೇಳಿದ್ರು. ನಾನು ಆಲ್ರೆಡಿ ಮಧ್ಯಾಹ್ನ ಹೇಳಿದ್ದೆ ನಿಮಗೆ. ಸೊ ಅದೇ ರೀಸನ್ ಕೊಟ್ಟಿರ್ಬೋದು ಅಂತ. ಅಂದರೆ ಎಲ್ಲರನ್ನೂ ಕೂಡ ಒಗೆದು ಒಗೆದು ಆಚೆ ಕಳಿಸ್ತೀನಿ ಅನ್ನೋ ಒಂದು ರೀಸನ್ನ, ಅಂದರೆ ಅಟ್ಯಾಕಿಂಗ್ ಮಾಡಿದರು, ಪರ್ಸ್ನಲ್ ಅಟ್ಯಾಕಿಂಗು. ಸೊ ಅದನ್ನೇ ಇಲ್ಲಿ ಕೋಟ್ ಮಾಡಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಮಂಜು ಅವರು ಧನರಾಜ್ ಆ್ಯಂಡ್ ತ್ರಿವಿಕ್ರಮ್ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಅಲ್ಲಿ ಧನರಾಜ್ ಆ್ಯಂಡ್ ತ್ರಿವಿಕ್ರಮ್ ಕಡೆಯಿಂದ ಬಂದಂಥ ವಾದ ಕೂಡ ನನಗೆಲ್ಲೋ ವ್ಯಾಲಿಡ್ ಅಂತ ಅನಿಸ್ತು. ಸೊ ಮಂಜು ಅವರು ಕೆಲವು ರೀಸನ್ನ ಕೊಡೋ ಟೈಮಲ್ಲಿ ಇನ್ನೂ ಸ್ವಲ್ಪ ಪ್ರಬುದ್ಧತೆಯಿಂದ ರೀಸನ್ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂತಂದರೆ ಅವ್ರಿಗೆ ತಿರುಗಿ ಬರುತ್ತೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ಚೈತ್ರ ಅವರು ಧನರಾಜ್ ಆ್ಯಂಡ್ ಗೌತಮಿ ಅವ್ರಿಗೆ ನಾಮಿನೇಟ್ ಮಾಡ್ತಾರೆ. ತ್ರಿವಿಕ್ರಮ್ ಅವರು ಹನುಮಂತನಿಗೆ ನಾಮಿನೇಟ್ ಮಾಡ್ತಾರೆ. ಅಂದರೆ ಜೋಶ ಇಲ್ಲ, ಸ್ಟಾರ್ಟಿಂಗ್ ಇದ್ದಂಥ ಜೋಶ ಅನ್ನೋ ಒಂದು ಮಾತುಗಳು ಕೂಡ ಆಡ್ತಾರೆ. ಆ್ಯಂಡ್ ಬಟ್ ಹನುಮಂತ ಹೇಳುವಂಥದ್ದು ಯಾರಿಗೂ ಜೋಶ ಇಲ್ಲ ಅಂತ ಹೇಳ್ತಾನೆ. ಸೊ ಹಂಗೆ ಹೇಳೋಕ್ಕಾಗಲ್ಲ. ಅಂದರೆ ಹನುಮಂತ ಹೇಳಬೇಕಾಗಿದ್ದಂತಂದರೆ ತ್ರಿವಿಕ್ರಮ್ಗೆ ಆ ಒಂದು ಏನೇ ರೀಸನ್ ಕೊಟ್ಟಿದ್ದಾನೆ, ಸೊ ಅದಕ್ಕೆ ಪ್ರತ್ಯುತ್ತರವಾಗಿ ಹೇಳಬೇಕು ಬಿಟ್ಟರೆ ಸೊ ಯಾರಿಗೂ ಜೋಶ್ ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾತಾಡೋಂಗಿಲ್ಲ. ಓಕೆ, ಆ್ಯಂಡ್ ಅಲ್ಲಿ ಗೌತಮಿ ಅವರಿಗೆ ತ್ರಿವಿಕ್ರಮ್ ಅವರು ನಾಮಿನೇಟ್ ಮಾಡ್ತಾರೆ. ಅಂದರೆ ಮ್ಯಾನೇಜರಾಗಿ ಇನ್ನೂ ಬೆಟರ್ ಮಾಡ್ಬೋದಾಗಿತ್ತು, ಬಟ್ ಮಾಡಲಿಲ್ಲ ಅನ್ನೋ ಒಂದು ರೀಸನ್ನ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಕೊನೆಗೆ ಬಂದಂಥ ನಮ್ಮ ರಜತ್ ಅವರು ಸೊ ಚೈತ್ರ ಅವರಿಗೆ ನಾಮಿನೇಟ್ ಮಾಡ್ತಾರೆ ಆ್ಯಂಡ್ ಗೌತಮಿ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಚೈತ್ರಾಗೆ ಕೊಟ್ಟಂಥ ರೀಸನ್ ಏನು ಅಂತಂದರೆ, 3 ವಾರದಿಂದ ನಾನು ಕಮ್ ಬ್ಯಾಕ್ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಕಿದ್ದು ದಬಾಕ್ತೀನಿ ಅನ್ನೋವಂಥದ್ದೆಲ್ಲ ಹೇಳ್ತಿದ್ದಾರೆ. ಬಟ್ ನಾನಂತೂ ಏನು ಮಾಡ್ತಿದಾರೋ ಒಂದು ಅರ್ಥ ಆಗ್ತಿಲ್ಲ. ಸುಮ್ಮನೆ ಇವೆಲ್ಲ ಡೌಗಳೆಲ್ಲ ಬಿಟ್ಬಿಟ್ಟು ಮನೆಗೆ ಹೋದರೆ ಒಳ್ಳೆಯದು ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ನಮ್ಮ ಚೈತ್ರ ಅವರು ಕೂಡ ಒಂದು ರೀತಿಯಲ್ಲಿ ಗ್ಲಾಸ್ ಎಲ್ಲ ಏನು ಆ ಬಾಟಲ್ ತಲೆ ಮೇಲೆ ಹೊಡಿತಾರೆ. ಸೊ ಅಲ್ಲಿಂದ ಒಂದು ರೀತಿಯಲ್ಲಿ ತಲೆ ಎಲ್ಲ ಹಿಂಗೆ ಫುಲ್ ಅಲ್ಲಾಡಿಸ್ಬಿಟ್ಟು ಕೈಯೆಲ್ಲ ಹಿಂಗೆ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡ್ತೀನಿ ಅಂತ ಸ್ಟೈಲಾಗಿ ಹೇಳಿರೋವಂಥದ್ದು ಒಂದು ರೀತಿಯಲ್ಲಿ ನಗು ಬಂತು. ಅದಾದಮೇಲೆ ಗೌತಮಿ ಕೊಟ್ಟಿರುವಂಥದ್ದು ಏನು ಅಂತಂದರೆ, ಹನುಮಂತ ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅವನಿಗೆ ಏನೋ ಪ್ರಶ್ನೆ ಮಾಡಲಿಲ್ಲ, ಆಮೇಲೆ ಅವನಿಗೆ ಆ್ಯಕ್ಷನ್ ತಗೊಳ್ಳಿಲ್ಲ ಅನ್ನೋ ಒಂದು ರೀಸನ್ನ ಕೊಡ್ತಾರೆ. ಬಟ್ ಅಲ್ಲಿ ಗೌತಮಿ ಒಂದು ಏನು ಮಾತು ಹೇಳ್ತಾರೆ ಅಂತಂದರೆ, ಆಲ್ರೆಡಿ ಅವನಿಗೆ ನಾನು ಶಿಕ್ಷೆ ಕೊಟ್ಟಿದ್ದೀನಿ, ಆಮೇಲೆ ಒಂದು ಟೈಮಲ್ಲೂ ಕೂಡ ಅವ್ನು ತಪ್ಪು ಮಾಡಿದ್ದಕ್ಕೆ ಒಂದು ಸಾರಿ ಕೂಡ ಕೇಳಿಸಿದ್ದೀನಿ ನಿಮ್ಮ ಟೀಮ್ಗೆ, ಆ್ಯಂಡ್ ಒಂದು ಟೈಮಲ್ಲಿ ಒಂದು ಪೆಟ್ಟು ಕೂಡ ಕೊಟ್ಟಿದ್ದೀನಿ ಅಂತ ಒಂದು ಹೇಳ್ತಾರೆ. ಸೊ ಅದಾದಮೇಲೆ ಅಲ್ಲಿ ಯಾರು ನಮ್ಮ ರಜತ್ ಹೇಳುವಂಥದ್ದು ಏನು ಅಂತಂದರೆ, ಬಟ್ಟೆ ಎತ್ತುವಂಥದ್ದು, ಆಮೇಲೆ ಕೆಲವೊಂದು ಏನು ನಾವು ಮಾಡಿದ್ವಿ, ಸೊ ಅದನ್ನು ನೀವು ಆಲ್ರೆಡಿ ಕ್ರಿಯೇಟಿವ್ ಆಗಿ ಏನೇನು ಮಾಡಿದ್ವಿ ನಾವು, ಸೊ ಅದನ್ನು ನೀವು ಮುಂಚೆನೇ ಒಂದು ರೀತಿಯಲ್ಲಿ ಪ್ರಿಪೇರ್ ಆಗಬೇಕಾಗಿತ್ತು, ಬಟ್ ನೀವು ಪ್ರಿಪೇರ್ ಆಗಲಿಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಬಟ್ಟೆ ಎತ್ತಿಕುವಂಥದ್ದೆಲ್ಲ ನನಗೆ ಏನು ಕ್ರಿಯೇಟಿವ್ ಅಂತ ನನಗನ್ಸ್ಲಿಲ್ಲಪ್ಪ. ಅದನ್ನು ತೊಗೊಂಡೋಗಿ ಕ್ಯಾಪ್ಟನ್ ರೂಮಲ್ಲಿ ಇಡುವಂಥದ್ದು ಯಾವ ಕ್ರಿಯೇಟಿವಿಟಿ ಗುರು ಇದು? ಆ ರಾತ್ರಿ ಮಲಗದೇನೆ ನಿಮ್ಮನ್ನು ವಾಚ್ ಮಾಡಬೇಕು ಅಂತಂದರೆ, ಸೊ ಅದು ನಾನು ಕ್ರಿಯೇಟಿವ್, ಇದು ಕಳ್ಳ ಪೊಲೀಸ್ ಆಟ ಅಲ್ಲ ಇದು. ಓಕೆ, ಇದು ಒಂದು ರೀತಿಯಲ್ಲಿ ಗೆಸ್ಟು ಮತ್ತು ಅತಿಥಿಗಳು ಮತ್ತು ಸಿಬ್ಬಂದಿಗಳ ಮಧ್ಯೆ ನಡೆಯುವಂಥ ಒಂದು ಟಾಸ್ಕ್. ಯಾವ ಟೈಮಲ್ಲಿ ಯಾವ ರೆಸಾರ್ಟಲ್ಲೂ ಹೋಗ್ಬಿಟ್ಟು ಗೆಸ್ಟ್ ಹೋಗ್ಬಿಟ್ಟು ಅಲ್ಲಿ ಸಿಬ್ಬಂದಿಗಳ ಬಟ್ಟೆ ಕದಿಯಲ್ಲ. ಇದರಲ್ಲಿ ಯಾವ ಕ್ರಿಯೇಟಿವಿಟಿ ಬಂತು? ನಾನು ಮೊದಲು ಹೇಳಿದ್ನಲ್ಲ, ಇದು ಕಳ್ಳ ಪೊಲೀಸ್ ಆಟ ಅಲ್ಲ, ಇದು ಬಚ್ಚಿಡೋವಂಥ ಆಟ ಅಲ್ಲ ಇದು. ಸೊ ಅದು ಅವನಿಗೆ ಕ್ರಿಯೇಟಿವಿಟಿ ಅಂತ ಅನಿಸಿದೆ ಅಂತೆ. ಬೆಟರ್ ಅವರವರ ಅಭಿಮಾನಿಗಳಿಗೆ ಅವರವ್ರಿಗೆ ಅದು ಒಂದು ಸರಿ ಅಂತ ಅನ್ನಿಸ್ಬೋದೇನೋ. ಓಕೆ, ಸೊ ಒಟ್ಟಿನಲ್ಲಿ ಈ ವಾರ ನಾಮಿನೇಟ್ ಆಗಿರುವಂಥದ್ದು ಚೈತ್ರ ಅವರು, ಗೌತಮಿ ಅವರು, ಧನರಾಜ್ ಅವರು, ಮೋಕ್ಷಿತ್ ಅವರು, ತ್ರಿವಿಕ್ರಮ್, ಮಂಜು ಮತ್ತು ಐಶ್ವರ್ಯ ಆ್ಯಂಡ್ ಹನುಮಂತ ಅವರು, ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ನನ್ನ ಪ್ರಕಾರ ಡೇಂಜರ್ ಝೋನಲ್ಲಿ ಐಶ್ವರ್ಯ ಆ್ಯಂಡ್ ಯಾರು ನಮ್ಮ ಚೈತ್ರ ಅವರು ಇರ್ತಾರೆ. ಸೊ ಅವರಿಬ್ಬರಲ್ಲಿ ಒಬ್ಬರು ಹೋಗ್ಬೋದು, ಬಟ್ ಯಾವಾಗ ಹೋಗ್ತಾರೆ ಅನ್ನೋದು ಕೂಡ ನೋಡಬೇಕಾಗತ್ತೆ. ಮೇ ಬಿ ಸಂಡೇ ಒಂದು ಎಲಿಮಿನೇಟ್ ಆಗಿಲ್ಲ ಅಂತಂದರೆ ಮಿಡ್ ವೀಕ್ ಅಂದರೆ ನೆಕ್ಸ್ಟ್ ಒಂದು ಮಿಡ್ ಮಧ್ಯದ ವಾರದ ಮಧ್ಯದಲ್ಲಿ ಒಂದು ರಾತ್ರಿ ಎಲಿಮಿನೇಷನ್ ಇರುತ್ತೆ ಅಂತ ಅನಿಸುತ್ತೆ. ಓಕೆ, ಖಂಡಿತವಾಗ್ಲೂ ಈ ವಾರ ಏನಾದರೂ ಅಂದರೆ ಮುಂದಿನ ವಾರ ನಾವು ಎಲಿಮಿನೇಷನ್ ಇರಲಿಲ್ಲ ಅಂತಂದರೆ ಸಖತ್ ಬೋರಿಂಗ್ ಗುರು. ಏನು ಇದು, ಬರೀ ಫೇಕ್ ಎಲಿಮಿನೇಷನ್ ಮಾಡಿಕೊಂಡು ಇದನ್ನೇ ಒಂದು 125 ದಿನ 200 ದಿನ ಓಡಿಸ್ಬೇಕಂತ ಅನ್ಕೊಂಡವ್ರೆ. ಸಖತ್ ಬೋರಿಂಗ್ ಅಂತ ಅನಿಸುತ್ತೆ ಒಂದು ವೇಳೆ ಎಲಿಮಿನೇಷನ್ ಇರಲಿಲ್ಲ ಅಂತಂದರೆ. ಓಕೆ, ಸೊ ನಿಮಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇಷ್ಟಿತ್ತು ನನ್ನ ಒಂದು ರಿವ್ಯೂ. ಸೊ ನಿಮ್ಗೆ ಏನೇ ಅನಿಸಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರ ಅಭಿಮಾನಿ ಆದರೂ ಪರವಾಗಿಲ್ಲ, ನನ್ನ ಒಂದು ಅನಿಸಿಕೆ ಏನೇ ಅನಿಸಿದ್ರು ಪರವಾಗಿಲ್ಲ, ಬೈಯಂಗಿದ್ರು ಬೈರಿ, ಹೊಗಳಂಗಿದ್ರು ಹೊಗಳ್ರಿ. Okay, bye.